akashavani ಆರೋಗ್ಯಾಮೃತ ಸರಣಿ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಪ್ರಾಯೋಜಕರು ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಹಾಗೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ.
ಅವ್ವ, ಇಲ್ಲೇ ತಾಯಿ ಕಾರ್ಡ್ ಮಡಗಿದ್ದೆ, ಎಲ್ಲಿ ಹೋಯ್ತವ?
ತಾಯಿ ಕಾರ್ಡಲ್ಲಿ ಏನಿದೆ ಅಂತ ಹಾಗೆ ಕೂಗಾಡ್ತಿದ್ಯಾ?
ಅದರಲ್ಲಿ ನಾನು ಗರ್ಭಿಣಿ ಆದಾಗಿನಿಂದ ನನ್ನ ಆರೋಗ್ಯದ ವಿಷಯ, ಪಾಪು ಯಾವಾಗ ಹುಟ್ಟಿದ್ದು, ಚುಚ್ಚುಮದ್ದು ಯಾವ್ದೆಲ್ಲ ಕೊಟ್ಟಿದ್ದಾರೆ ಎಲ್ಲಾನು ದಾಖಲು ಮಾಡಿರ್ತಾರೆ.
ಹ್ಮ್,
ಅದಿಲ್ಲದೆ ಹೋದ್ರೆ ಡಾಕ್ಟರ್ಗೆ ಹೇಗೆ ಗೊತ್ತಾಗ್ಬೇಕು ಹೇಳು, ಇವತ್ತು ಯಾವ ಚುಚ್ಚುಮದ್ದು ಕೊಡ್ಬೇಕು ಅಂತ.
ಹಂಗ ಇನ್ ಮುಂದೆ ಜೋಪಾನವಾಗಿ ಇಟ್ಕೋ.
thayicard ಗರ್ಭಿಣಿಯರ ಆರೋಗ್ಯ, ಹುಟ್ಟಿದ ಮಗುವಿನ ಲಸಿಕಾ ವೇಳಾಪಟ್ಟಿಯ ಸೂಚಕ, ತಾಯಿ ಮಗುವಿನ ಸಂಪೂರ್ಣ ಆರೋಗ್ಯದ ದ್ಯೋತಕ. ಎಲ್ಲ ವರ್ಗದವರಿಗೆ thayicard ಉಚಿತ. ಪ್ರಕಟಣೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ.
ಕೇಳಿ ಪ್ರಾಯೋಜಿತ ಸರಣಿ ಆರೋಗ್ಯಾಮೃತ.
ಶ್ರೋತೃಗಳೇ ನಮಸ್ಕಾರ. ಆರೋಗ್ಯಾಮೃತ ಸರಣಿ ಕಾರ್ಯಕ್ರಮದಲ್ಲಿ ಇಂದು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ಎನ್ ರಾಜ್ಕುಮಾರ್, ಉಪನಿರ್ದೇಶಕರು, ತಾಯಿ ಆರೋಗ್ಯ ಕಾರ್ಯಕ್ರಮ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ. ಡಾಕ್ಟರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ತಾಯ್ತನ ಅನ್ನೋದು ಪ್ರಕೃತಿ ಹೆಣ್ಣಿಗೆ ಕೊಟ್ಟಿರುವಂತಹ ಒಂದು ವಿಶೇಷವಾದಂತಹ ಕೊಡುಗೆ. ಒಂದು ಹೆಣ್ಣುಮಗಳು ತಾಯಿ ಆಗ್ತಾ ಇದ್ದೀನಿ ಅಂತ ಗೊತ್ತಾದ ತಕ್ಷಣ ಸುತ್ತಮುತ್ತಲು ಇರೋರು ಬಹಳಷ್ಟು ಆಕೆಗೆ ಸಲಹೆಯನ್ನ ಕೊಡ್ತಾ ಹೋಗ್ತಾರೆ. ನೀನು ಹೀಗಿರ್ಬೇಕು, ಹಾಗಿರ್ಬೇಕು, ಇದು ತಿನ್ಬೇಕು, ಎಲ್ಲ ಸಲಹೆಗಳನ್ನ ಕೊಡ್ತಾ ಹೋಗ್ತಾರೆ. ಇವರೆಲ್ಲರೂ ಕೊಡುವ ಸಲಹೆಗಿಂತ ಬಹಳ ಮುಖ್ಯವಾದದ್ದು ವೈದ್ಯರು ಕೊಡುವಂತಹ ಸಲಹೆ ಅಲ್ವೇ? ಆಕೆ ಮೊದಲು ತನ್ನ ಮುಟ್ಟು ನಿಂತ ಕೂಡಲೇ ಹತ್ತಿರದ ವೈದ್ಯರನ್ನ ಭೇಟಿ ಮಾಡ್ತಾಳೆ. ಆ ಸಮಯದಲ್ಲಿ ಆಕೆಗೆ ನೀವು ಪರೀಕ್ಷೆ ಮಾಡಿ ಗರ್ಭಿಣಿ ಆಗಿದ್ದಾಳೋ ಇಲ್ಲವೋ ಅನ್ನೋದನ್ನ ನೀವು ಖಚಿತಪಡಿಸ್ತೀರಾ. ಆ ನಂತರ ಆಕೆಗೆ ಯಾವ್ಯಾವ ಸಲಹೆಗಳನ್ನ ಕೊಡ್ತೀರಾ?
ಮೊದಲಿಗೆ ನಮ್ಮ ಭಾರತ ರಾಷ್ಟ್ರದಲ್ಲಿ ಮತ್ತು ಕರ್ನಾಟಕ ರಾಜ್ಯದಲ್ಲಿ ಯಾವಾಗಲೂ ವೈದ್ಯರು ಸಿಗೋದಿಲ್ಲ. ಹಾಗಾಗಿ ಆರೋಗ್ಯ ಇಲಾಖೆಯಲ್ಲೇ ನುರಿತ ಮುಂಚೂಣಿ ಕಾರ್ಯಕರ್ತರು ಆದ ನಮ್ಮ ಆಶಾ ಕಾರ್ಯಕರ್ತೆಯರು, ಅಂಗನವಾಡಿ ಕಾರ್ಯಕರ್ತೆಯರು, ಕಿರಿಯ ಮಹಿಳಾ ಆರೋಗ್ಯ ಸಹಾಯಕಿಯರು ಮತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರ ವೈದ್ಯಾಧಿಕಾರಿಗಳು ಇವರ ಬಳಿಯೂ ಸಹ ಸಲಹೆ ಉಂಟು. ಯಾಕಂದ್ರೆ ಇವರೆಲ್ಲರನ್ನೂ ಆರೋಗ್ಯ ಇಲಾಖೆ ಬಹಳ ಅಚ್ಚುಕಟ್ಟಾಗಿ ತರಬೇತಿನ ಕೊಟ್ಟಿದೆ. ಒಂದು ಮುಟ್ಟು ನಿಂತ ಮಹಿಳೆಗೆ ಯಾವ್ಯಾವ ರೀತಿ ಆಕೆಯ ಬಳಿ ಡಯಾಗ್ನೋಸಿಸ್ಗೆ ಗರ್ಭಿಣಿ ಹೌದಾ ಇಲ್ವಾ ಅಂತ ಪತ್ತೆ ಮಾಡ್ಲಿಕ್ಕೆ ಯಾವ ರೀತಿ ಪ್ರಶ್ನೆಗಳನ್ನ ಕೇಳಿ ಯಾವ ರೀತಿ ಪತ್ತೆ ಮಾಡಬೇಕು, ಆನಂತರ ಸಲಹೆಗಳು ಗರ್ಭಾವಸ್ಥೆಯಲ್ಲಿ ಏನು ಊಟವನ್ನ ಸೇವಿಸಬೇಕು, ಯಾವುದು ಸೇವಿಸಬಾರದು ಮತ್ತು ಯಾವ ರೀತಿ ನಡ್ಕೋಬೇಕು ಅನ್ನೋದು ವೈದ್ಯಾಧಿಕಾರಿಗಳು ಅಲ್ಲದೆಯೂ ನಮ್ಮ ಆರೋಗ್ಯ ಕಾರ್ಯಕರ್ತರೆಲ್ಲರ ಬಳಿಯಲ್ಲೂ ಈ ಒಂದು ಸಲಹೆಯನ್ನು ಪಡಿಬಹುದು.
ಅಂದ್ರೆ ನಿಮ್ಮ ಎಲ್ಲ ಆರೋಗ್ಯ ಸಿಬ್ಬಂದಿಗಳಿಗೂ ಈ ತರಬೇತಿಯನ್ನು ನೀವು ಕೊಟ್ಟಿದ್ದೀರಾ.
ಹೌದು,
ನಿಮ್ಮ ಮುಂಚೂಣಿ ಕಾರ್ಯಕರ್ತರು ಅಂತ ಏನ್ ಹೇಳಿದ್ರಿ, ವೈದ್ಯರ ಬಳಿನೇ ಹೋಗ್ಬೇಕು ಅಂತಿಲ್ಲ, ಮನೆಯ ಹತ್ತಿರ ಬರುವಂತಹ ಆಶಾ ಕಾರ್ಯಕರ್ತರಿರಬಹುದು, ಆರೋಗ್ಯ ಕಾರ್ಯಕರ್ತರಿರಬಹುದು, ಅವರು ಕೂಡ ಆಕೆಗೆ ಸಲಹೆ ಸೂಚನೆಗಳನ್ನ ಕೊಡಬಹುದು.
ಹೌದು.
ಏನೇ ಆಗ್ಲಿ ಆಕೆ ವೈದ್ಯರ ಹತ್ರ ಹೋಗ್ಲೇಬೇಕು, ಆಸ್ಪತ್ರೆಗೆ ಹೋಗ್ಬೇಕು, ವೈದ್ಯರು ಆಕೆಯನ್ನ ಪರೀಕ್ಷೆ ಮಾಡ್ಲೇಬೇಕು. ಅಂತಹ ಸಂದರ್ಭದಲ್ಲಿ ಆಕೆಗೆ ಏನೆಲ್ಲ ಸಲಹೆಗಳನ್ನ ವೈದ್ಯರು ಕೊಡ್ತಾರೆ?
ನಮ್ಮ ತಾಯಿ ಆರೋಗ್ಯ ಕಾರ್ಯಕ್ರಮದ ಮಾರ್ಗಸೂಚಿಯಂತೆ ಮೊದಲನೆಯ ಮತ್ತು ನಾಲ್ಕನೆಯ ತಪಾಸಣೆಯನ್ನು ವೈದ್ಯಾಧಿಕಾರಿಗಳ ಬಳಿಯಲ್ಲಿ ಮಾಡಿಸ್ಕೋಬೇಕು. ಮೊದಲು ಅಂತ ಹೇಳಿದ್ರೆ ಪ್ರಥಮ ಬಾರಿಗೆ ಮುಟು ನಿಂತಾಗ ಅಲ್ಲಿ ನಿಖರವಾಗಿ ಗರ್ಭ ಕಟ್ಟಿದೆಯಾ ಅಥವಾ ಗರ್ಭ ನಿಂತಿದೆಯಾ, ಗರ್ಭ ಧಾರಣೆ ಆಗಿದೆಯಾ, ಅಥವಾ ಕೆಲವು ಸರಿ ಎಕ್ಟೋಪಿಕ್ pregnancy ಅಂತ ಆಗುತ್ತೆ, ಗರ್ಭಕೋಶದಲ್ಲದೆ ಗರ್ಭನಾಳದಲ್ಲಿ ಅಂಡಾಶಯದಲ್ಲಿ ನಿಂತು ಬಿಡುತ್ತೆ. ಅದನ್ನ ನಮ್ಮ ವೈದ್ಯಾಧಿಕಾರಿಗಳಿಗೆ ಮಾತ್ರ ಗೊತ್ತಾಗುತ್ತೆ. ಸೊ ಅದನ್ನ ಅದಕ್ಕೋಸ್ಕರ ಪ್ರಥಮ ಒಂದು ಭೇಟಿ ವೈದ್ಯಾಧಿಕಾರಿಗಳ ಜೊತೆಲಾಗಬೇಕು. ಆನಂತರ ಕೊನೆಯ ಭೇಟಿ ಅಂದ್ರೆ ನಾಲ್ಕನೇ ಕನಿಷ್ಠ ಪಕ್ಷ ನಾಲ್ಕನೇ ತಪಾಸಣೆಯಲ್ಲಿ ಹೆರಿಗೆಗಿಂತ ಮುನ್ನ ಇರ್ತಕ್ಕಂತಹ ಒಂದು ಭೇಟಿ ಅದು ಬಹಳ ಮುಖ್ಯ. ಅಂದ್ರೆ ಆ ಸಮಯದಲ್ಲಿ ಮಗು ತಾಯಿಯ ಗರ್ಭದಲ್ಲಿ ಯಾವ ಪೊಸಿಷನ್ ಇದೆ, ಅಡ್ಡವಾಗಿದೆಯಾ, ತಿರುಕೊಂಡಿದೆಯಾ, ತಲೆ ಒಳಗಡೆ ಹೋಗಿದೆಯಾ ಅಥವಾ ಸೊಂಟ ಕೆಳಗಡೆ ಇದೆಯಾ ಅನ್ನೋದೆಲ್ಲ ವೈದ್ಯಾಧಿಕಾರಿಗಳಿಗೆ ಚೆನ್ನಾಗಿ ಗೊತ್ತಾಗುತ್ತೆ.
ಅಂದ್ರೆ ಒಬ್ಬ ಗರ್ಭಿಣಿ ಮೊದಲನೇ ಸಲ ಮತ್ತೆ ಕೊನೆ ಸಲ ಅಷ್ಟೇ ಸಾಕ ವೈದ್ಯರನ್ನ ಭೇಟಿ ಮಾಡಿದ್ರೆ?
ಹಾ ವೈದ್ಯಾಧಿಕಾರಿ ಅಷ್ಟು ಸಾಕಾಗತ್ತೆ ನಮ್ಮ ಆರೋಗ್ಯ ಇಲಾಖೆಯಲ್ಲಿ.
ಹಾ ಹಾ
ಯಾಕಂದ್ರೆ ಆರೋಗ್ಯ ಇಲಾಖೆಯಲ್ಲಿ ನಾವು ಈಗಾಗಲೇ ಪ್ರತಿ ವರ್ಷ ನಮ್ಮ ಆರೋಗ್ಯ ಕಾರ್ಯಕರ್ತೆಯರು ಮತ್ತು ಮಹಿಳಾ ಸಹಾಯಕಿಯರು ಮತ್ತು ಶುಶ್ರೂಷಾಧಿಕಾರಿಗಳು, ಏನು ನರ್ಸಿಂಗ್ ಆಫೀಸರ್ಸ್ ಅಂತ ಕರಿತೀವಿ, ಇವರುಗಳಿಗೆ ತರಬೇತಿ ಕಾರ್ಯಕ್ರಮವನ್ನು ನಾವು ಬಹಳ ಅಚ್ಚುಕಟ್ಟಾಗಿ ಆಗಲೇ ಮಾಡಿದ್ದೀವಿ. ಫಾರ್ ಎಕ್ಸಾಂಪಲ್ ದಕ್ಷತಾ ಅಂತ ಒಂದು ತರಬೇತಿ ಕಾರ್ಯಕ್ರಮ ಇದೆ, ದಕ್ಷ ಅಂತ ಒಂದಿದೆ, ಲಕ್ಷ್ಯ ಕಾರ್ಯಕ್ರಮದಲ್ಲಿದೆ, S B A skilled birth attendant training ಇದೆ. ಇವೆಲ್ಲವೂ ತರಬೇತಿನ ಪಡ್ಕೊಂಡಿದ್ದಾರೆ. ಹಾಗಾಗಿ ಇವರಿಗೂ ಸಹ ಹೆಚ್ಚಿನವಾಗಿ ಮಾಹಿತಿಯನ್ನ ನಾವು ಕೊಟ್ಟಿದ್ದೇವೆ. ಅವರು ಸಹ ತಮ್ಮ ದೈನಂದಿನ ಕರ್ತವ್ಯದಲ್ಲಿ ಈ ಗರ್ಭಿಣಿಯರಿಗೆ ಅವರು ಗರ್ಭಿಣಿ ಪ್ರಸವ ಪೂರ್ವ ಪ್ರಸವ ಪೂರ್ವ ಆರೈಕೆಯನ್ನ ಮಾಡ್ತಾ ಬಂದಿದ್ದಾರೆ.
ಸಲಹೆ ಸೂಚನೆಗಳನ್ನ ಕೊಡ್ತಾ ಇರ್ತಾರೆ.
ಆದಾಗ್ಯೂ ಕರ್ನಾಟಕದಲ್ಲಿ ಬೇರೆ ರಾಜ್ಯಗಳಿಗೆ ಕಂಪೇರ್ ಮಾಡಿದ್ರೆ ನಮ್ಮ ವೈದ್ಯಾಧಿಕಾರಿಗಳ ಬಳಿ ತಗೊಳ್ಳಕ್ಕಂತಹ ಪ್ರಸವ ಪೂರ್ವ ಸೇವೆಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಇದೆ. ಯಾಕಂತ ಹೇಳಿದ್ರೆ ನಮ್ಮ ಕರ್ನಾಟಕದಲ್ಲಿ ನಮಗೆ ಮೂವತ್ತೆಂಟು ಜಿಲ್ಲಾ ಮಟ್ಟದ ಆಸ್ಪತ್ರೆಗಳು, ನೂರ ನಲವತ್ತೇಳು ತಾಲೂಕು ಮಟ್ಟದ ಆಸ್ಪತ್ರೆಗಳು, ಇನ್ನೂರ ಮೂರು ಸಮುದಾಯ ಆರೋಗ್ಯ ಕೇಂದ್ರದ ಮಟ್ಟದಲ್ಲಿ, ಆನಂತರ ಸಾವಿರಕ್ಕೂ ಹೆಚ್ಚು ಪ್ರಾಥಮಿಕ ಆರೋಗ್ಯ ಕೇಂದ್ರದ ಮಟ್ಟದಲ್ಲಿ ಕಾರ್ಯನಿರ್ವಹಿಸತಕ್ಕಂತಹ ವೈದ್ಯಾಧಿಕಾರಿಗಳು ಇದ್ದಾರೆ, ಅಲ್ಲಿ ಮಾಡ್ತಾ ಇದ್ದಾರೆ ಕೆಲಸ. ಸೊ ಹಾಗಾಗಿ ವೈದ್ಯಾಧಿಕಾರಿಗಳು ಸಿಗ್ತಾರೆ, ಲಭ್ಯ ಇದೆ. ನಾನು ಯಾಕಂತ ಹೇಳಿದ್ರೆ ಸಪೋಸ್ ವೈದ್ಯಾಧಿಕಾರಿಗಳು ಯಾವ್ದಾದ್ರು ತರಬೇತಿಗೆ ಹೋಗಿದ್ದಾಗ ವೈದ್ಯಾಧಿಕಾರಿಗಳು ಇಲ್ಲ ಮತ್ತೆ ಇನ್ಯಾರು ನೋಡಲಿಲ್ಲ ಅಂತ ವಾಪಸ್ ಬರೋದು ಬೇಡ ಅಂತ ಆ ಒಂದು ವಿಷಯಕ್ಕೋಸ್ಕರ ವೈದ್ಯಾಧಿಕಾರಿಗಳು ಅಲ್ಲದೆಯೇ ನಮ್ಮ ಆರೋಗ್ಯ ಕಾರ್ಯಕರ್ತರ ಜೊತೆಲೂ ಇದನ್ನ ಈ ಪ್ರಸವ ಪೂರ್ವ ಆರೈಕೆಯನ್ನು ಮಾಡಿಸ್ಕೋಬಹುದು.
ಕಾರಣಾಂತರಗಳಿಂದ ಅವ್ರು ಸಿಗ್ಲಿಲ್ಲ ಅಂತಂತಾರೆ. ಹಾ ಹ್ಮ್ ಸರಿ, ಈಗ ಒಬ್ಬ ಗರ್ಭಿಣಿ ಹೆಣ್ಣು ಮಗಳು ಮೊದಲ ಬಾರಿ ಆಸ್ಪತ್ರೆಗೆ ಹೋದಾಗ ಅಥವಾ ನಿಮ್ಮ ಆರೋಗ್ಯ ಕಾರ್ಯಕರ್ತರನ್ನ ನೋಡಿದಾಗ ಆಕೆಗೆ ಒಂದು ಪುಸ್ತಕ ಕೊಡ್ತೀರಲ್ಲ, ಒಂದು ಸಣ್ಣ ಪುಸ್ತಕ, ಏನದು ಪುಸ್ತಕ ಅದು?
ಈ ಒಂದು ಪುಸ್ತಕ ಏನ್ ಕೊಡ್ತೀವಿ ಅಂತ ಹೇಳಿದ್ರೆ ಇದು ತಾಯಿ ಕಾರ್ಡುಗಳು ಅಂತ ಕರಿತೀವಿ. ಅದು ಆಕ್ಚುಲಿ ತಾಯಿ ಕಾರ್ಡ್ ಅಂತ ಪ್ರಥಮವಾಗಿ ಶುರು ಮಾಡಿದಾಗ ಅದು ಕಾರ್ಡ್ ಅಂತ ಬರ್ತಾ ಇತ್ತು.
ಆಹಾ
ಈಗ ಅದನ್ನ ಪುಸ್ತಕ ಕೊಡ್ತೀವಿ. ಅದನ್ನ ತಾಯಿ ಪುಸ್ತಕ ಅಂತ ಕರಿಬಹುದು, ನಾವು ಬುಕ್ಲೆಟ್ ಅಂತೀವಿ, mother and child protection booklet, M C P booklet ಅಂತ ಕರಿತೀವಿ. ಸೊ ಈ ತಾಯಿ ಕಾರ್ಡು ಅಥವಾ ಏನು ಹೆಸರುವಾಸಿಗೆ ತಾಯಿ ಕಾರ್ಡ್ ಅಂತಾನೆ ಕರೀತಾರೆ. ಆಕ್ಚುಲಿ ಅದು ಬರೀ ಒಂದೇ ಕಾರ್ಡ್ ಅಲ್ಲ, ನಲವತ್ತು ಪುಟಗಳ ಒಂದು ಪುಸ್ತಕ. ಈ ಪುಸ್ತಕದಲ್ಲಿ ಬಹುಮುಖ್ಯವಾಗಿ ಗರ್ಭಿಣಿಯರು ಏನೆಲ್ಲ ಮಾಡಬಹುದು ಒಂಬತ್ತು ತಿಂಗಳ ಅವಧಿನಲ್ಲಿ, ಏನ್ ತಿನ್ನಬಹುದು, ಏನು ತಿನ್ನಬಾರದು, ಎಷ್ಟು ಗಂಟೆಗಳ ಕಾಲ ವಿಶ್ರಾಂತಿ ಪಡಿಬೇಕು, ಯಾವ್ಯಾವ ಆಹಾರವನ್ನ ತಿನ್ನಬೇಕು ಅವರು, ಮತ್ತು ಮಗುವಿನ ತಾಯಿ ಹೊಟ್ಟೆಯಲ್ಲಿರ್ತಕ್ಕಂತಹ ಭ್ರೂಣ ಅಥವಾ ಮಗು ಬೆಳೀತಾ ಇರೋ ಒಂದು ಪದ್ಧತಿನಲ್ಲಿ ಸರಿಯಾಗಿ ಬೆಳೀತಾ ಇದೆಯಾ, ಮತ್ತು iron folic acid tablet I F A ಮಾತ್ರೆ ಬಹಳ ಇದರಲ್ಲಿ ಎಲ್ಲ ಹೇಳ್ತಾರೆ ಮಾತ್ರೆ ನುಂಗಬೇಕು ಅಂತ. ಅದು ಎಷ್ಟು ನುಂಗಬೇಕು, ಯಾವಾಗ ನುಂಗಬೇಕು, ಕ್ಯಾಲ್ಸಿಯಂ ಮಾತ್ರೆ ನುಂಗಬೇಕು, ಆಲ್ಬೆಂಡಜೋಲ್ ತಗೋಬೇಕು, ಮತ್ತು ಬಹುಮುಖ್ಯವಾಗಿ ಇಂಜೆಕ್ಷನ್ ಕೊಡಿ ಅಂತ ಬರ್ತಾರೆ. ಏನ್ ಇಂಜೆಕ್ಷನ್ ಅದು? ಟಿ ಡಿ ಚುಚ್ಚುಮದ್ದು ಎಷ್ಟು ತಗೋಬೇಕು, ಯಾವಾಗ ತಗೋಬೇಕು, ಪ್ರಥಮ ಬಾರಿ ಗರ್ಭಿಣಿಯಾದವ್ರಿಗೆ ಎಷ್ಟು ಕೊಡಬೇಕು, ಎರಡನೇ ಬಾರಿ ಗರ್ಭಿಣಿಯಾದವ್ರಿಗೆ ಎಷ್ಟು ಕೊಡಬೇಕು ಅನ್ನೋದೆಲ್ಲ ಸಂಪೂರ್ಣ ಮಾಹಿತಿ. ಇದು ಅಷ್ಟು ಮಾಹಿತಿನೂ ಇದೆ.
ಅಷ್ಟು ಮಾಹಿತಿಯನ್ನು ಪುಸ್ತಕದಲ್ಲಿ ನೀವು ಹೇಳಿರ್ತೀರಾ.
ಅಷ್ಟೇ ಅಲ್ಲದೆ ಈ ಪುಸ್ತಕದಲ್ಲಿ ಗರ್ಭಿಣಿಯ ಹಿನ್ನೆಲೆ ಅಂದ್ರೆ ಅವರ ತಂದೆಯ ಹೆಸರು, ಗಂಡನ ಹೆಸರು, ತಾಯಿ ಹೆಸರು, ಅಕೌಂಟ್ ನಂಬರು, ಆನಂತರ ಅವರಿರ್ತಕ್ಕಂತಹ ಊರು, ಆನಂತರ ಎಲ್ಲಿ ಅವರು ತಪಾಸಣೆಗೆ ಒಳಪಡಿಸ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲ್, ನಮ್ಮ ಸಮಾಜದಲ್ಲಿ ಗಂಡನ ಮನೆಯಲ್ಲಿ ಅಂದ್ರೆ ಮೊದಲ ಬಾರಿ ಗರ್ಭಿಣಿಯಾದಾಗ ಸಾಮಾನ್ಯವಾಗಿ ತಾಯಿ ಮನೆಗೆ ತಾಯಿ ಮನೆಗೆ ಕಳಿಸೋದು ವಾಡಿಕೆ ಆಗಿರ್ತದೆ.
ಹೆರಿಗೆ ಸಮಯದಲ್ಲಿ ತಾಯಿ ಮನೆಗೆ ಹೋಗ್ತಾರೆ. ಹ್ಮ್
ಸೊ ಅವಾಗ ಅವರು ಅಲ್ಲೇ ಹೋಗ್ಬೇಕಾ, ಇಲ್ಲ ಎಲ್ಲಿ ಆದ್ರೂ ಹತ್ತಿರದಲ್ಲಿ ತಾಯಿ ಮನೆ ಹತ್ತಿರದಲ್ಲೇ ತೋರಿಸ್ಕೋಬಹುದಾ ಅನ್ನೋದೆಲ್ಲ ಸಂಪೂರ್ಣ ವಿಚಾರವಾಗಿ ಇರ್ತದೆ. ಅಷ್ಟೇ ಅಲ್ಲದೆ ತಾಯಿ ಗರ್ಭಾವಸ್ಥೆಯಲ್ಲಿ ಏನೆಲ್ಲ ತೊಂದರೆಗಳಿಗೆ ತುತ್ತಾಗಬಹುದು ಅನ್ನೋ ವಿಚಾರಗಳು ಸಹ ನಾವು ತಾಯಿ ಕಾರ್ಡ್ನಲ್ಲಿ ಹಾಕಿದ್ದೇವೆ. ಫಾರ್ ಎಕ್ಸಾಂಪಲ್, ಮಧುಮೇಹ ಕಾಯಿಲೆ, ಅಧಿಕ ರಕ್ತದ ಒತ್ತಡ ಕಾಯಿಲೆ ಮತ್ತು ಟ್ಯೂಬರ್ಕ್ಲೋಸಿಸ್, ಅನೀಮಿಯಾ ಆಗ್ಬಹುದು, ಇವೆಲ್ಲವೂ ಇದ್ರೆ ಹೇಗೆ ನಿಭಾಯಿಸಬೇಕು ಅನ್ನೋದು ಸಹ ತಾಯಿ ಕಾರ್ಡಲ್ಲಿ ಹಾಕಿದ್ದೇವೆ.
ಹಾಂ ಹಾಂ ಅಂತೂ ತಾಯಿಯ ಆರೋಗ್ಯದ ಒಂದು ಜಾತಕ ಅಂತ ಹೇಳಿ ಇದು ಪುಸ್ತಕ.
ಯಾ ಖಂಡಿತ ಹಂಗ್ ಕರಿಬೋದು.
ಆ
ತಾಯಿ ಆರೋಗ್ಯದ ಬಗ್ಗೆ ಸಂಪೂರ್ಣ ಜಾತಕ. ಆನಂತರ ಹೆರಿಗೆ ಆದ ನಂತರ ಹೆರಿಗೆ ಆದ ಸ್ಥಳ, ಮಗುವಿನ ತೂಕ, ಯಾವ ರೀತಿ ಹೆರಿಗೆ ಆಯಿತು, ನಾರ್ಮಲ್ಲ, ಸಿಸೇರಿಯನ್ನ, ವಿತ್ ಎಪಿಸಿಯೋಟಮಿನ ಅನ್ನೋ ವಿಚಾರ. ಆಮೇಲೆ ಎಷ್ಟು ದಿನ ಇದ್ರು ಹಾಸ್ಪಿಟಲ್ ಅಲ್ಲಿ, ಒಂದ್ ದಿನ, ಎರಡು ದಿನ, ಮೂರ್ ದಿನ, ಏಳು ದಿನ ಇದ್ರು, ಯಾವಾಗ ಬಿಡುಗಡೆಗೊಂಡ್ರು ಮನೆಗೆ, ಡಿಸ್ಚಾರ್ಜ್ ಅಂತ ಕರಿತೀವಿ. ಆನಂತರ ಬಹಳ ಮುಖ್ಯ ಮಗುವಿನ ಲಾಲನೆ ಪಾಲನೆಯಲ್ಲಿ ಬರಬಹುದಾದಂತಹ ತೊಡಕುಗಳು, ಆ ತೊಡಕು ನಿವಾರಣೆಗಳು ಸಹ ನಾವು ಆಗ್ತೀವಿ. ಎಸ್ಪೆಷಲಿ ನಮ್ಮ ರಾಜ್ಯದಲ್ಲಿ ವಿಭಿನ್ನವಾದ ಕಲ್ಚರಲ್ ಡೈವರ್ಸಿಟಿ ಇದೆ. ತಿನ್ನುವ ಆಹಾರದಲ್ಲಿ ಈಗ ನಾರ್ತ್ ಇಂದ ಶುರು ಮಾಡಿದ್ರೆ, ಕರ್ನಾಟಕದಿಂದ ಶುರು ಮಾಡಿದ್ರೆ ದಕ್ಷಿಣ ಕರ್ನಾಟಕ ಬರುವಷ್ಟರಲ್ಲಿ ಪದ್ಧತಿ ಎಲ್ಲ ವಿಭಿನ್ನವಾಗಿರುತ್ತೆ.
ದಕ್ಷಿಣ ಕರ್ನಾಟಕದಲ್ಲಿ ಆಹಾರ ಪದ್ಧತಿ ಬೇರೆ ಇರುತ್ತೆ. ಹೌದು.
ಅದೇ ರೀತಿಯಾಗಿ ಆಚರಣೆಗಳು ವಿಭಿನ್ನವಾಗಿದ್ದಾವೆ.
ಅಂದ್ರೆ ತಾಯಿಗೆ ಇದರಲ್ಲಿ ಆಕೆಯ ಆರೋಗ್ಯದ ಜೊತೆಗೆ ಆಕೆ ವಹಿಸಬೇಕಾದ ಮುನ್ನೆಚ್ಚರಿಕೆ, ಯಾವ್ಯಾವಾಗ ಲಸಿಕೆಯನ್ನ ತೆಗೆದುಕೊಳ್ಬೇಕು ಎಲ್ಲವನ್ನು ಕೂಡ ಈ ಪುಸ್ತಕದಲ್ಲಿ ನೀವು ಇಟ್ಟಿರ್ತೀರಾ. ಈ ಪುಸ್ತಕಕ್ಕೆ ಎಷ್ಟು ಹಣ ಆಗುತ್ತೆ ಡಾಕ್ಟ್ರೆ?
ಹೌದು, ಎಲ್ಲವೂ ಇದೆ. ಇದು ಸರ್ಕಾರಕ್ಕೆ ಇದನ್ನ ಪ್ರಿಂಟ್ ಮಾಡಿಸ್ಲಿಕ್ಕೆ ವೆಚ್ಚ ತಗುಲಿದರೂ ಸರ್ಕಾರವು ತಾಯಿ ಆರೋಗ್ಯ ಕಾರ್ಯಕ್ರಮದಡಿಯಲ್ಲಿ ಉಚಿತವಾಗಿ ಎಲ್ಲಾ ಗರ್ಭಿಣಿಯರಿಗೂ ಕೊಡ್ತದೆ. ಇದು ಉಚಿತ ಉಚಿತ ಎಲ್ಲರೂ ಎ ಪಿ ಎಲ್ ಆಗಿರ್ಬೋದು, ಬಿ ಪಿ ಎಲ್ ಆಗಿರ್ಬೋದು, ಬಡತನ ರೇಖೆಗಿಂತ ಕೆಳಗಿರ್ಬೋದು, ಉತ್ತಮವಾಗಿರ್ಬೋದು, ಹಣಕಾಸಿನಲ್ಲಿ ಎಲ್ಲರಿಗೂ ಉಚಿತವಾಗಿ ಈ ತಾಯಿ ಕಾರ್ಡ್ನ ವಿತರಣೆ ಮಾಡ್ತೀವಿ.
ಓಹೋ, ಉಚಿತವಾಗಿ ತಾಯಿ ಕಾರ್ಡನ್ನ ಪ್ರತಿಯೊಬ್ಬ ಗರ್ಭಿಣಿಗೂ ಕೊಡ್ತೀರಾ? ಡಾಕ್ಟ್ರೆ, ಈ ತಾಯಿ ಕಾರ್ಡ್ ನನ್ನ ಕೈಯಲ್ಲಿ ನೀವು ಕೊಟ್ಟಿದ್ದೀರಾ. ಇದರಲ್ಲಿ ಮೊದಲ ಪುಟದಲ್ಲೇನೆ ತಾಯಿಯ ಭಾವಚಿತ್ರ ಅಂಟಿಸುವುದು ಅಂತ ಇದೆ. ತಾಯಿಯ ಭಾವಚಿತ್ರವನ್ನ ನೀವೇ ತೆಗೆದಂಟಿಸ್ತೀರಾ, ಆಕೆ ಅದನ್ನ ತೆಗೆದುಕೊಂಡ್ಬರ್ಬೇಕಾ?
ಅವ್ರು ತಗೊಂಡ್ ಬರಬೇಕು. ನಮ್ಮ ಗರ್ಭಿಣಿಯರು ತಗೊಂಡ್ ಬಂದ್ರೆ ನಾವು ಅಂಟಿಸ್ತೇವೆ. ಯಾಕಂದ್ರೆ ಫಾರ್ ಎಕ್ಸಾಂಪಲ್ ಗುರುತು ಮಾಡುವಿಕೆ, ಈಗ ಗೀತಾ ಅನ್ನೋರು ಮೂರ್ನಾಲ್ಕು ಜನ ಗೀತಾ ಇರ್ತಾರೆ, ಹಾಗಾಗಿ ಅವರ ಭಾವಚಿತ್ರದಿಂದ ಗುರುತಿಸುವುದಕ್ಕೆ ಇದು ಅನುಕೂಲ ಆಗುತ್ತೆ.
ಬಲಭಾಗದಲ್ಲಿ ಮತ್ತೊಂದು ಚೌಕಾಕಾರ ಕೊಟ್ಟಿದ್ದೀರಾ.
ಚೌಕೆ
ಅದರಲ್ಲಿ ಕೆಂಪು ತೊಡಕಿನ ಗರ್ಭಧಾರಣೆ, ಹಸಿರು ತೊಡಕಿಲ್ಲದ ಗರ್ಭಧಾರಣೆ ಅಂತ ಕೊಟ್ಟಿದ್ದೀರಾ. ಏನಿದು ತೊಡಕಿನ ಗರ್ಭಧಾರಣೆ ಅಂದ್ರೆ?
ತೊಡಕಿನ ಗರ್ಭಧಾರಣೆ ಅಂತಂದ್ರೆ ನೂರು ಗರ್ಭಿಣಿಯರಲ್ಲಿ ಅಂದಾಜು ಇಪ್ಪತ್ತೈದು ಗರ್ಭಿಣಿಯರು ತೊಡಕುಗಳು ಇರ್ತವೆ ಅವರ ಒಂಬತ್ತು ತಿಂಗಳ ಅವಧಿನಲ್ಲಿ. ಅಂದ್ರೆ ಇದು ಕ್ಲಿಷ್ಟಕರ ಗರ್ಭಧಾರಣೆಗಳು, ಕ್ಲಿಷ್ಟಕರ ಹೆರಿಗೆ ಆಗುವ ಸಂಭವ ಇರ್ತದೆ. ಏನು ಹಂಗಂತ ಹೇಳಿದ್ರೆ ನಾರ್ಮಲ್ ಆಗಿ ಸಲೀಸಾಗಿ ಯಾವುದೇ ತೊಂದರೆ ಇಲ್ಲ ಅಂತ ಹೇಳುವುದು ನೂರಕ್ಕೆ ಎಪ್ಪತ್ತೈದು ಮಂದಿಗೆ ನಾವು ಹೇಳ್ತೇವೆ.
ಅಂದ್ರೆ ಇನ್ನು ಇಪ್ಪತ್ತೈದು ಮಂದಿಗೆ
ಇಪ್ಪತ್ತೈದು ಮಂದಿಗೆ ತೊಡಕಿರ್ತವೆ. ಫಾರ್ ಎಕ್ಸಾಂಪಲ್ ಏನು ತೊಡಕುಗಳು ಆಗ್ಬಹುದು ಒಂಬತ್ತು ತಿಂಗಳ ಅವಧಿನಲ್ಲಿ ಅಂದ್ರೆ, ಒಂದು ಬಂದು ತೀವ್ರತರ ರಕ್ತಹೀನತೆ, ಅನಿಮಿಯಾ ಅನಿಮಿಯಾ ನಮ್ಮ ಕಲ್ಚರಲ್ ಡೈವರ್ಸಿಟಿನಲ್ಲಿ ತಿನ್ನುವ ಆಹಾರದಲ್ಲಿ ಸಾಕಷ್ಟು ಭಿನ್ನಾಭಿಪ್ರಾಯಗಳು ಇದ್ದು ಹಾಗಾಗಿ ಅನಿಮಿಯಾಗೆ ತುತ್ತಾಗುವ ಚಾನ್ಸಸ್ ಜಾಸ್ತಿ ಇರುತ್ತೆ.
ಅನಿಮಿಯಾ.
ಯಾಕಂತ ಹೇಳಿದ್ರೆ ಇದುವರೆಗೂ ಆವರೇಜ್ ಏಜ್ ಆಫ್ pregnancy ತಗೊಂಡ್ರೆ ನಮ್ಮ ಕರ್ನಾಟಕದಲ್ಲಿ ಹದಿನೆಂಟು ವಯಸ್ಸು ಆವರೇಜ್ ಏಜ್ ಆಫ್ pregnancy. ಹದಿನೆಂಟು ತಗೊಂಡ್ರೆ ಅಲ್ಲಿಗೆ ಆಗ ತಾನೇ ಬಾಲ್ಯಾವಸ್ಥೆಯಿಂದ ಅಡಾಲಸೆಂಟ್ ಆಗಿ ಆಗ ತಾನೇ ಕೆಲವರು ಸ್ಕೂಲ್ ಮುಗಿಸಿ ಕಾಲೇಜ್ ಮುಗಿಸಿ ಬಂದಿರ್ತಾರೆ, ಕೆಲವರು ಸ್ಕೂಲ್ ಕಾಲೇಜ್ ಹೋಗದೇ ಇರೋರು ಹೊಲದಲ್ಲಿ ಕೆಲಸ ಮಾಡ್ಕೊಂಡು ಬಂದಿರ್ತಾರೆ, ಇಲ್ಲ ಮನೆ ಕೆಲಸ ಇರ್ತಾರೆ. ಅಂತವ್ರನ್ನ ಮದುವೆ ಹದಿನೆಂಟು ವಯಸ್ಸು ಅಂದ್ರೆ ಮದುವೆ ಆಗ್ತಾರೆ. ದೇಹ ಮತ್ತು ಮನಸ್ಸು ರಚನೆ ಇನ್ನೂ ಸಂಪೂರ್ಣವಾಗಿ ಆಗಿರಲ್ಲ. ಆದ್ರೂ ಕೆಲವು ಸಂದರ್ಭದಲ್ಲಿ ಆದಾಗ ಇಲ್ಲಿ ತೊಡಕುಗಳು ಬರುವುದು ಸಹಜ. ಅಂದ್ರೆ ಫಾರ್ ಎಕ್ಸಾಂಪಲ್ ಯಾಕೆ ಹೇಳ್ತಾ ಏನಂದ್ರೆ, ಅವರು ಈಗ ಬಾಲ್ಯಾವಸ್ಥೆಯಲ್ಲಿ ಏನು ಅಡಾಲಸೆಂಟ್ ಅಲ್ಲಿ ಊಟ ಎಸ್ಪೆಷಲಿ ಹೆಣ್ಮಕ್ಳು ಮಾಡುವುದೇ ಬಹಳ ಬಹಳ ಕಡಿಮೆ ಅವರು. ಹಾಗಾಗಿ ಎಲ್ಲರೂ ಸುಮಾರು ಜನ ಅನೀಮಿಯಾಗೆ ತುತ್ತಾಗಿರ್ತಾರೆ. ಆ ಸಂದರ್ಭದಲ್ಲಿ ಮದುವೆ ಮಾಡಿಕೊಟ್ಟಾಗ ಸರಿಯಾದ ಪ್ಲಾನಿಂಗ್ ಮಾಡದೇ ಇದ್ರೆ, ಅಂದ್ರೆ ಮದುವೆ ಆಗ್ಲಿ ಮಾಡಲಿಲ್ಲ ಅಂತ ಹೇಳಿದ್ರೆ ಮುಟ್ಟು ನಿಂತು ಬಿಡುತ್ತೆ, ಗರ್ಭಿಣಿ ಆಗ್ತಾಳೆ.
ಯೋಜನೆ ಸರಿಯಾಗಿ ಯೋಚನೆ
ಈ ಗರ್ಭಿಣಿ ಆದಾಗ ಮೊದಲೇ ರಕ್ತ ಕಡಿಮೆ ಇದೆ, ಮತ್ತಷ್ಟು ಗರ್ಭಿಣಿ ಆದಾಗ ಮಗು ಬೆಳಿಬೇಕಾದ್ರೆ ನಮ್ಮ ಆಕ್ಚುಲಿ ನಮ್ಮ ಮಗುನ ಪ್ಯಾರಾಸೈಟ್ ಅಂತ ಕರಿತೀವಿ, ಫಿಸಿಯಲಾಜಿಕಲ್ ಪ್ಯಾರಾಸೈಟ್ ಅಂತ ಹೇಳಿದ್ರೆ ತಾಯಿ ಅವಲಂಬಿಸಿದೆ, ತಾಯಿ ಮೇಲೆ ಸಂಪೂರ್ಣ.
ತಾಯಿಯ ಮೇಲೆ
ಯಾಕಂದ್ರೆ ಅದು ಹೊರಗಡೆಯಿಂದ ಏನು ತಿನ್ನಕ್ಕೆ ಅವಕಾಶ ಇಲ್ಲ. ಒಂಬತ್ತು ತಿಂಗಳ ಅವಧಿನಲ್ಲಿ ಮಗು ಬೆಳಿಬೇಕು. ಎರಡೂವರೆ ಕೆಜಿಯಿಂದ ಮೂರುವರೆ ಕೆಜಿ, ನಾಲ್ಕು ಕೆಜಿ, ನಾಲ್ಕೂವರೆ ಕೆಜಿ, ಐದು ಕೆಜಿ ಮಗುನು ಅಡಿತಾ ಇದ್ದಾರೆ ಈಗ ನಮ್ಮ ಗರ್ಭಿಣಿಯರು. ಸೊ ಹಾಗಾಗಿ ಅದೆಲ್ಲ ಮಾಡ್ಬೇಕಂತ ಹೇಳಿದಾಗ ಮಗು ತಾಯಿಯಿಂದ ತಮ್ಮ ನ್ಯೂಟ್ರಿಷನ್ ಏನಿದೆ ಪೌಷ್ಟಿಕಾಂಶವನ್ನ ಎಳ್ಕೊಳ್ಬಿಡುತ್ತೆ. ಎಳ್ಕೊಂಡಾಗ ತಾಯಿ ಮತ್ತಷ್ಟು ವೀಕ್ ಆಗ್ತಾಳೆ. ಸೊ ಆದುದರಿಂದ ಆದಷ್ಟು ನಾವು pregnancy ಆಗುವ ವಯಸ್ಸು ಇಪ್ಪತ್ತಿಂದ ದಾಟಿದ್ರೆ ಒಳ್ಳೇದು. ಆಮೇಲೆ ಮದುವೆ ಆದ ನಂತರ ಕನಿಷ್ಠ ಪಕ್ಷ ಎರಡು ವರ್ಷ ಅಂತರ ಕಾಪಾಡ್ಕೋಬೇಕು.
ಯಾಕಂದ್ರೆ ಮಗುಗೂ ಇನ್ನೊಂದು ಮಗುಗೂ ಎರಡು ವರ್ಷ
ಇಲ್ಲ, ಅದು ಮೂರು ವರ್ಷ. ಮದುವೆ ಆಗಿ ಮೊದಲ ಮಗು ಹಡಿಯೋದಕ್ಕೆ ಎರಡು ವರ್ಷ ಅಂತರ ಕಾಪಾಡ್ಕೋಬೇಕು. ಯಾಕಂದ್ರೆ ಎರಡು ವರ್ಷದಲ್ಲಿ ನಾನು ಆಗ್ಲೇ ಹೇಳ್ದೆ ನಿಮ್ಗೆ, ಆಕೆ ಹೆಣ್ಣು ಮಗು
ಮಾನಸಿಕವಾಗಿ ದೈಹಿಕವಾಗಿ ರೆಡಿ
ಇನ್ನು ಕಾಲೇಜ್ ಗೋಯಿಂಗ್ ಅಂತ ಕರಿತೀವಿ, ಅಥವಾ ಇನ್ನು ಕೆಲಸ ಮಾಡ್ತಿರ್ತಾಳೆ, ಅಪ್ಪ ಅಮ್ಮನ ಮನೇಲಿ ಕೆಲಸ ಮಾಡ್ತಿರ್ತಾಳೆ. ತಕ್ಷಣ ಮದುವೆ ಆದಾಗ ಅದು ಚೇಂಜಸ್ ಆಗ್ಬೇಕು. ಚೇಂಜಸ್ ಆಗ್ಲಿಕ್ಕೆ ಒಂದು ವರ್ಷ ಕನಿಷ್ಠ ಪಕ್ಷ ಬೇಕೇ ಬೇಕು. ಸೊ ಆ ನಂತರ ಗರ್ಭಿಣಿ ಆದಾಗ ಮಗು ಹಡಿಯೋದಕ್ಕೆ ಎರಡು ವರ್ಷ ಆಗುತ್ತೆ ಅಲ್ಲಿ.
ಒಂದು ಕಾರಣ ತೊಡಕಿನ ಗರ್ಭಧಾರಣೆಗೆ ಹಾಗಿದ್ರೆ ಅನಿಮಿಯಾ, ರಕ್ತಹೀನತೆ ಅಂತ ಹೇಳಿದ್ರಿ, ಮತ್ಯಾವ ಕಾರಣ?
ಮಧುಮೇಹ ಕಾಯಿಲೆ, ಡಯಾಬಿಟಿಸ್ ಬರುತ್ತೆ. ಇನ್ನೊಂದು ಬಂದು ಹೈಪರ್ ಟೆನ್ಷನ್ ಡಿಸಾರ್ಡರ್ಸ್ ಅಂದ್ರೆ ಅಧಿಕ ರಕ್ತದ ಒತ್ತಡ ಬರುತ್ತೆ. ಆ ನಂತರ ಈ ಹಿಂದೆ ಶಸ್ತ್ರಚಿಕಿತ್ಸೆ ಆಗಿದ್ದರೆ, ಸಿಸೇರಿಯನ್ ಆಗಿದ್ದರೆ ಇದು, ಮತ್ತೆ R H negative pregnancy, A negative, B negative, A B negative, O negative, ಈ ತರ ತಾಯಿಯ ಬ್ಲಡ್ ಗ್ರೂಪಿಂಗ್ ಇದ್ರೆ, ಮತ್ತು ತಾಯಿ ಗರ್ಭದಲ್ಲಿ ಮಗು ಭ್ರೂಣ ತಲೆ ಕೆಳಗೆ ಇರುವುದು ಸಹಜ, ತಲೆ ಮೇಲಾಗ್ಬಿಟ್ಟಿರುತ್ತೆ, ಸೊಂಟ ಕೆಳಗಡೆ ಬಂದ್ಬಿಟ್ಟಿರುತ್ತೆ, ಅಂದ್ರೆ ಕಾಲ್ ಮೊದಲು ಬರುತ್ತೆ, ಅದು ಭಾರಿ ಡೇಂಜರ್. ಕಾಲ್ ಮೊದಲು ಬಂದಾಗ ಅಂದ್ರೆ ಡೇಂಜರ್ ಅಂದ್ರೆ ಆ ಮನೆಯಲ್ಲಿ ಹೆರಿಗೆ ಆದ್ರೆ ಡೇಂಜರ್. ಅದು
ಇತ್ತೀಚೆಗೆ ಮನೆಯಲ್ಲಿ ಎಲ್ಲೂ ಆಗ್ತಾ ಇಲ್ಲ ಬಿಡಿ, ಕಡಿಮೆ ಆಗ್ಬಿಟ್ಟಿದೆ.
ಇತ್ತೀಚೆಗೆ ಇತ್ತೀಚೆಗೆ ಬಹಳ ಕಡಿಮೆ ಆಗಿದೆ.
ಅಂದ್ರೆ ತೀರಾ ತುರ್ತು ಪರಿಸ್ಥಿತಿ ಅಂದಾಗ ಮಾತ್ರ ಆಗ್ಬೋದೇನೋ, ಉಳಿದಂತೆ ಎಲ್ಲರೂ
ಬಹಳ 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 ಕಡಿಮೆ ಆಗೋಗಿದೆ. ಆದರೂ ಇನ್ನೂ ಕೆಲವು ಟ್ರಾನ್ಸಿಟ್ ಡೆಲಿವರೀಸ್ ಆಗ್ತಾ ಇದಾವೆ. ಟ್ರಾನ್ಸಿಟ್ ಅಂದ್ರೆ ಸಾಗಾಣಿಕೆ ಸಮಯದಲ್ಲಿ ಕಾರಲ್ಲಿ ಮತ್ತೆ ವ್ಯಾನ್ ಅಲ್ಲಿ ಒನ್ not eight ಅಲ್ಲಿ ಆಗ್ತಾ ಇದೆ ಅಲ್ಲಿ. ಸೊ ಅದು ಬಿಟ್ರೆ ಬಹುಶಃ ಎಲ್ಲರೂ ರೀಚ್ ಆಗ್ತಾ ಇದ್ದಾರೆ ಹಾಸ್ಪಿಟಲ್ಗಳಿಗೆ, ಎಲ್ಲ ಜಾಗರೂಕರಾಗಿದ್ದಾರೆ ನಮ್ಮ ಕರ್ನಾಟಕ ರಾಜ್ಯದ ಜನತೆ.
ಸೊ ಹಾಗಾಗಿ ಅದನ್ನು ಕೂಡ ಈ ನಿಮ್ಮ ತಾಯಿ ಕಾರ್ಡ್ ಅಲ್ಲಿ ನಮೂದಿಸ್ತೀರಾ, ಈ ಹೆರಿಗೆ ಹೇಗಾಗಬಹುದು, ಇದು ತೊಡಕಿನ ಗರ್ಭಧಾರಣೆಯ ಅಲ್ವೇ ಅನ್ನೋದನ್ನು ಕೂಡ ನೀವು ಕಾರ್ಡ್ನಲ್ಲಿ ಸೂಚಿಸ್ತೀರಾ.
ಆಮೇಲೆ ಅದರಲ್ಲಿ
ಇನ್ನೊಂದು I R C H I D ಸಂಖ್ಯೆ ಅಂತಿದೆ, ಇದೇನು ಸಂಖ್ಯೆ ಡಾಕ್ಟ್ರೆ?
ಹೌದು ಹೌದು. RCH ಅಂದ್ರೆ ರಿಪ್ರೊಡಕ್ಟಿವ್ ಅಂಡ್ ಚೈಲ್ಡ್ health ಅಂತ. ಆರ್ ಸಿ ಎಚ್ ಅಂದ್ರೆ ಸಂತಾನೋತ್ಪತ್ತಿ ಮತ್ತು ಮಕ್ಕಳ ಆರೋಗ್ಯ.
ಹ್ಮ್
RCH ಕನ್ನಡದ ಕನ್ನಡದಲ್ಲಿ ಅದೊಂದು ನಂಬರ್ ಕೊಡ್ತೀವಿ.
ಅದಕ್ಕೊಂದು ನಂಬರ್ ಅನ್ನು ಕೊಡ್ತೀರಾ?
ಯಾಕಂತ ಹೇಳಿದ್ರೆ ಪ್ರತಿ ಹೆಣ್ಣು ಗರ್ಭಿಣಿ ಆದಾಗ ಆ ಗರ್ಭಿಣಿಯ ಒಂದು I D ಕೊಡ್ತೀವಿ. ಯಾಕಂದ್ರೆ ನಮ್ಮ ರಾಜ್ಯ ಮಟ್ಟದಲ್ಲಿ, ಇಲಾಖೆಯ ಮಟ್ಟದಲ್ಲಿ ಗರ್ಭಿಣಿಯ ಸಂಪೂರ್ಣ ವಿವರ ಅದರಲ್ಲಿ ನಾವು ಮೇಂಟೈನ್ ಮಾಡ್ತೀವಿ.
ಹಾಂ ಹಾಂ
ಫಾರ್ ಎಕ್ಸಾಂಪಲ್, ಇದು ಯಾಕೆ ಮೇಂಟೈನ್ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ನೋಡಿ, ಒಂದು ನಿಮ್ಮ ಕೈನಲ್ಲಿರ್ತಕ್ಕಂಥ ಪುಸ್ತಕವನ್ನ ಕೊಡ್ತೇವೆ. ಆದರೂ ಹೆರಿಗೆ ಅಂತ ಹೇಳಿ ಕೇಳಿ ಬರುವುದಿಲ್ಲ. It may come unannounced, ಅಂದ್ರೆ ಘೋಷಣೆ ಮಾಡಿ ಬರುವುದಿಲ್ಲ.
ಹ್ಮ್
ಅದು ರಾತ್ರಿ ಬರ್ಬೋದು, ಹಗಲು ಬರ್ಬೋದು. ಆ ಸಮಯದಲ್ಲಿ ಈ ಪುಸ್ತಕವನ್ನ ಎಲ್ಲರೂ ತಗೊಂಡು ಬರೋಲ್ಲ, ಕೆಲವರು ಬಿಟ್ಟು ಬರ್ತಾರೆ. ಆ ಸಮಯದಲ್ಲಿ ನಾವು ಹೆಂಗೆ ಇವ್ರ ರೆಕಾರ್ಡ್ಸ್ ನೋಡ್ಬೇಕು ಅಂದ್ರೆ, RCH ತಂತ್ರಾಂಶ ಏನಿದೆ, RCH portal ಅಲ್ಲಿ ಈ ಗರ್ಭಿಣಿಯ ಸಂಪೂರ್ಣ ವಿವರವು ಅಲ್ಲಿರುತ್ತೆ. ಸೊ I D ಒಂದು ನೆನ್ಪಿಟ್ಕೋಬೇಕು ಅಷ್ಟೇ ಅವರು, ಅಥವಾ ಒಂದು ಯಾವ್ದೋ ಒಂದು ಪೇಜ್ ಬರ್ಕೊಂಡ್ರು ಆಯ್ತು. I D ಹಾಕಿದ ಕೂಡಲೇ, RCH I D ತಂತ್ರಾಂಶದಲ್ಲಿ ಹಾಕಿದ ಕೂಡಲೇ ಇವರ ಸಂಪೂರ್ಣ ವಿವರ ನಮ್ಮ ಬಳಿ ಸಿಗುತ್ತೆ. ಅಂದ್ರೆ ಎಲ್ಲ ವಿವರ ಅಲ್ಲಿ ಸಿಗುತ್ತೆ, ಇರುತ್ತೆ.
ಓ, ಅಂದ್ರೆ ಈ ಪುಸ್ತಕದಲ್ಲಿರುವಂತಹ ಸಂಪೂರ್ಣ ವಿವರ ನಿಮ್ಮ ಹತ್ರನೂ ಇರುತ್ತೆ. ಈ ನಂಬರ್ ಒಂದು ಆಕೆ ನೆನ್ಪಿಟ್ಕೋಬೇಕು.
ನಂಬರ್ ಮೇಲೆ
ಆದ್ರೂ ಈ ಪುಸ್ತಕವನ್ನ ಕಳ್ಕೋಬಾರ್ದು ಆಕೆ ಕೊನೆ ತನಕ.
ಕಳ್ಕೋಬಾರ್ದು ಕಳ್ಕೋಬಾರ್ದು.
ಅಕಸ್ಮಾತ್ ಕಳೆದು ಹೋದ ಸಂದರ್ಭದಲ್ಲಿ ನಿಮ್ಮ ಹತ್ರ ಪೂರ್ತಿ ವಿವರ ಇರುತ್ತೆ.
ಇದೆ ಇದೆ ಪೂರ್ತಿ ವಿವರ ಇದೆ.
ಹಾ
ಆಮೇಲೆ ಈ ಕಾರ್ಡಿನ ಇನ್ನೊಂದು ಉದ್ದೇಶ ಏನಂತ ಹೇಳಿದ್ರೆ, ಅದರಲ್ಲಿ ಎಲ್ಲಾ ಮಾಹಿತಿಯನ್ನು ಕೊಟ್ಟಿದ್ದೀವಿ, ಆ ಮಾಹಿತಿ ಓದ್ಕೊಳ್ಳೋಕೆ ಅವಕಾಶ ಆಗುತ್ತೆ ನಮ್ಮ ಗರ್ಭಿಣಿಯರಿಗೆ.
ಹ್ಮ್
ಓಕೆ, ಆನಂತರ ನಮ್ಮ ತಂತ್ರಾಂಶದಲ್ಲಿ ಪ್ರಮುಖ ಅಂದ್ರೆ ಇವರ ಬಿ ಪಿ ಎಷ್ಟು, ಇವರ ಶುಗರ್ ಎಷ್ಟು, ಇವರ ಹಿಮೋಗ್ಲೋಬಿನ್ ಎಷ್ಟು, ಯಾವ ಬ್ಲಡ್ ಗ್ರೂಪ್ ಇವ್ರದ್ದು ಅನ್ನೋದೆಲ್ಲ
ಅಂದ್ರೆ ಪ್ರತಿ ಸಲ ಟೆಸ್ಟ್ ಮಾಡಿದಾಗ್ಲೂ ಇದರಲ್ಲೂ ನಮೂದಿಸ್ತೀರಾ? ನಿಮ್ಮ ಕಂಪ್ಯೂಟರ್ಲೂ ಎಂಟರ್ ಆಗುತ್ತೆ ಅದು.
ಅದ್ರಲ್ಲಿ ನಮೂದಿಸ್ತೇವೆ. ಎಸ್, ಹೌದು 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 ಹೌದು.
ಹಾಂ ಹಾಂ ಹಾಂ
ಈ ನಮೂದ್ನಲ್ಲಿ ನಿಮ್ಗೆ ಒಂದು ವಿಷಯ ಹೇಳ್ಬೇಕಂದ್ರೆ, ಇಡೀ ರಾಷ್ಟ್ರದಲ್ಲಿ ನಾವು ನಾಲ್ಕನೇ ಸ್ಥಾನದಲ್ಲಿದ್ದೀವಿ.
ಓಹ್, ಅಂದರೆ ತಾಯಿ ಕಾರ್ಡ್ನಲ್ಲಿರುವಂತಹ ಎಲ್ಲ ವಿವರಗಳನ್ನು ಕಂಪ್ಯೂಟರ್ನಲ್ಲಿರೋದು.
ವಿವರಗಳನ್ನ ತಂತ್ರಾಂಶದಲ್ಲಿ ಕಂಪ್ಯೂಟರ್ಲಿ ಡಿಜಿಟಲೈಸೇಷನ್ ಅದರಲ್ಲಿ ನಾವು ನಾಲ್ಕನೇ ಸ್ಥಾನದಲ್ಲಿದ್ದೀವಿ.
ಹಾಂ ಹಾಂ
ನಾಲ್ಕನೇ ಉತ್ತಮ ರಾಜ್ಯ ಆಗಿದ್ದೀವಿ ಇದರಲ್ಲಿ.
ಮೊದಲ ಸ್ಥಾನ ಯಾವುದ್ರಲ್ಲಿದೆ? ಹಾಂ
ಮಿಜೋರಾಂ, ಆನಂತರ ಆಂಧ್ರ ಪ್ರದೇಶ್ ಬರುತ್ತೆ.
ನೋಡಿ, ಅಂಥ ಗುಡ್ಡಗಾಡು ಪ್ರದೇಶದಲ್ಲೇನೆ ಜನ ಅಷ್ಟೊಂದು ಎಚ್ಚೆತ್ಕೊಂಡಿದ್ದಾರೆ ಅಂತಂದ್ರೆ ನಮ್ಮ ಕರ್ನಾಟಕ ಕೂಡ ಮೊದಲನೇ ಸ್ಥಾನಕ್ಕೆ ಬರಬೇಕು ಡಾಕ್ಟರ್ ರಾಜ್ಕುಮಾರ್ ಅವರೇ.
ಮಾಡ್ತಾ ಇದ್ದಾರೆ. ಹೌದು ಹೌದು ಹೌದು.
ಇನ್ನು ಈ ಕಾರ್ಡ್ನಲ್ಲಿ ಮತ್ತೊಂದಿದೆ, ಮಗುವಿನ R C H I D ಅಂತ.
ಹ್ಮ್ ಹ್ಮ್
ಈಗ ತಾಯಿಗೆ ಬೇರೆ ಸಂಖ್ಯೆಯನ್ನ ಕೊಡ್ತೀರಾ, ಮಗುವಿಗೆ ಬೇರೆ ಸಂಖ್ಯೆಯನ್ನ ಕೊಡ್ತೀರಾ, ಅಥವಾ ಎರಡು ಒಂದೇ ಇರುತ್ತಾ?
ಹೌದು ಹೌದು. ಇಲ್ಲ ಇಲ್ಲ, ಎರಡು ಬೇರೆ ಬೇರೆ. ತಾಯಿ ಸಂಖ್ಯೆ ಬೇರೆ, ಮಗು ಸಂಖ್ಯೆ ಬೇರೆ. ಮಗು ಸಂಖ್ಯೆ ಯಾಕೆ ಅಂದ್ರೆ, ಮಗು ಸಂಖ್ಯೆ ಒಂದ್ಸರಿ ಕೊಟ್ರೆ ನಾವು ಅದು ಹದಿನಾಲ್ಕು ವರ್ಷವರೆಗೂ ಅದೇ ಸಂಖ್ಯೆ ಮೂವ್ ಆಗ್ತಾ ಇರುತ್ತೆ.
ಹ್ಮ್ ಹ್ಮ್
ಆದ್ರೆ ತಾಯಿಗೆ ಒಂದ್ಸರಿ ಗರ್ಭಿಣಿ ಆಗ್ತಾಳೆ, ಮತ್ತೆ ನೆಕ್ಸ್ಟ್ ಟೈಮ್ ಗರ್ಭಿಣಿ ಆದಾಗ ಮತ್ತೊಂದು ನಂಬರ್ ಕೊಡ್ತೀವಿ ಅವರಿಗೆ.
ಹಾಂ ಹಾಂ ಆವಾಗ ಪುಸ್ತಕನೂ ಬೇರೆ ಇರುತ್ತೆ, ತಾಯಿ ಕಾರ್ಡು ಬೇರೆ ಇರುತ್ತೆ, ನಂಬರು ಬೇರೆ ಇರುತ್ತೆ.
ಪುಸ್ತಕ ಬೇರೆ ಇರುತ್ತೆ, ಹೊಸ ತಾಯಿ ಕಾರ್ಡ್ ಕೊಡ್ತೀವಿ. ಎಸ್ ಎಸ್ ಮಾಹಿತಿ ಸೇಮೆ, ಬಟ್ ಇನ್ನೊಂದು ತಾಯಿ ಕಾರ್ಡ್ ಕೊಡ್ತೀವಿ ಆಕೆಗೆ.
ಹಾಂ ಹಾಂ ಈ RCH ಪೋರ್ಟಲ್ನಲ್ಲಿ ನೀವು ಎಲ್ಲವನ್ನ ಮಾಹಿತಿಯನ್ನ ದಾಖಲಿಸ್ಕೊಳ್ತೀನಿ ಅಂತ ತಾವು ಹೇಳ್ತಾ ಇದ್ರಿ. ಇದು ಎಷ್ಟು ಮುಖ್ಯ ಒಬ್ಬ ತಾಯಿಗೆ?
ಇದು ಬಹಳ ಮುಖ್ಯ. ಯಾಕಂತ ಹೇಳಿದ್ರೆ ಕರ್ನಾಟಕ ರಾಜ್ಯದಲ್ಲಿ ವಾರ್ಷಿಕ ಹನ್ನೆರಡು ಲಕ್ಷ ಗರ್ಭಿಣಿಯರು ಇದ್ದಾರೆ ಇರ್ತಾರೆ.
ಗರ್ಭಿಣಿಯರು. ಓಹೋ, ಹಾಂ,
ಅದರಲ್ಲಿ ಹತ್ತೂವರೆ ಲಕ್ಷ ಗರ್ಭಿಣಿಯರಿಗೆ ಹೆರಿಗೆ ಆಗುತ್ತೆ.
ಇನ್ನ ಎರಡು?
ಅದು ಅಬಾರ್ಷನ್ನು ವೇಸ್ಟೇಜ್ ಎಲ್ಲ ಆಗ್ತಾ ಇರುತ್ತೆ. ಇನ್ನು ಒಂದೂವರೆ ಲಕ್ಷ ಅಬಾರ್ಷನ್ ವೇಸ್ಟೇಜ್ ಆಗ್ತವೆ.
ಹಾಂ ಹಾಂ
ಅಲ್ಲಿ ಅಂದರೆ ಅವಧಿ ಮುಂಚಿತವಾಗಿಯೇ ಅಬಾರ್ಷನ್ ಆಗ್ತವೆ, ವೇಸ್ಟೇಜ್ ಅಂತ ಕರಿತೀವಿ, pregnancy ಲಾಸ್ ಅಂತ ಕರಿತೀವಿ, ಆಗುತ್ತೆ ಅದು. ಅದು ಹತ್ತು ಪರ್ಸೆಂಟ್ ಇದೆ, ಎಂಟರಿಂದ ಹತ್ತು ಪರ್ಸೆಂಟ್ ಇದೆ.
ಹಾಂ ಹಾಂ ಹ್ಞೂ
ಹತ್ತು ಲಕ್ಷ ಪ್ರತಿ ವರ್ಷ. ನೀವು ನಮ್ಮ ಬಗ್ಗೆ ಕೇಳಿದ್ರೆ ಕಳೆದ ಐದು ವರ್ಷ ದಾಖಲೆ ನಮ್ಮ ಹತ್ರ ಇದೆ, ಐದು ವರ್ಷ ದಾಖಲೆ ನಮ್ಮ ಹತ್ರ ಇದೆ.
ಐದು ವರ್ಷದ್ದು. ಹಾಂ ಹಾಂ
ಸೊ ಹಾಗಾಗಿ ಅದೆಲ್ಲ ಹೆಂಗೆ ಮೇಂಟೈನ್ ಮಾಡ್ತೀವಿ ಅಂದರೆ ಈ RCH ತಂತ್ರಾಂಶದ ಮೂಲಕ ನಾವು ಮೇಂಟೈನ್ ಮಾಡ್ತೀವಿ.
ಈ ಒಂದು ದಾಖಲೆಗಳನ್ನು ಎಷ್ಟು ವರ್ಷ ಇಟ್ಟಿರಬೇಕು ಅಂತ ನಿಮ್ಮ ಸರ್ಕಾರದಲ್ಲಿ ಒಂದು ನಿಯಮ ಇದೆ.
ನಮ್ಮ ಐದು ವರ್ಷದವರೆಗೂ ಇರುತ್ತೆ ನಮ್ಮಲ್ಲಿ.
ಐದು ವರ್ಷದವರೆಗೂ ಇಡ್ತೀರಾ, ಆಮೇಲೆ ಅದನ್ನು ತೆಗಿತೀರಾ. ಯಾಕೆಂದ್ರೆ ಮತ್ತೆ ಹೊಸ ಹೊಸ ಗರ್ಭಿಣಿಯರು ಬರ್ತಾ ಇರ್ತಾರೆ, ಅವ್ರದ್ದು ಕೂಡ ನೀವು ದಾಖಲೆ ಮಾಡಬೇಕಾಗುತ್ತೆ.
ಬರ್ತಾ ಇರುತ್ತೆ. ಹಾಂ, ಎಸ್, ಹೌದು,
ಇನ್ನು ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಹೋದಾಗ ಈ ನಿಮ್ಮ R C H I D ಬಹಳ ಉಪಯೋಗ ಆಗುತ್ತೆ ಅಂತಂದ್ರಿ. ಈ ಒಂದು ತಾಯಿ ಕಾರ್ಡು ಎಲ್ಲವೂ ಕೂಡ ಸುಶಿಕ್ಷಿತರು, ಓದಿರೋರು ಎಲ್ಲರೂ ಇದನ್ನ ಇಟ್ಕೊಳ್ತಾರೆ. ಈಗ ಅಲೆಮಾರಿಗಳು ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಹೋಗ್ತಿರ್ತಾರೆ, ಅವ್ರಿಗೆ ವಿದ್ಯೆ ಇರೋದಿಲ್ಲ, ಈ ಕಾರ್ಡನ್ನೆಲ್ಲೋ ಕಳೆದಾಕ್ಬಿಡ್ತಾರೆ, ಮತ್ತೆ ಸಿಗೋದಿಲ್ಲ. ನಿಮ್ ಹತ್ರ ಬಂದಾಗ ಮತ್ತೊಂದು ಕಾರ್ಡನ್ನ ಮಾಡ್ಕೊಡ್ತೀರಾ?
ಕೊಡ್ತೇವೆ. ಅಂತ ಸಂದರ್ಭದಲ್ಲಿ ಕೊಡ್ತೇವೆ ನಾವು. ಯಾಕೆ ನಾವು ಜೋರಾಗಿ ಘೋಷಣೆ ಮಾಡ್ತಿಲ್ಲ ಅಂತ ಹೇಳಿದ್ರೆ, ಪ್ರತಿಯೊಬ್ಬರು ಹೆಂಗಿರೂ ಸಿಗುತ್ತೆ, ಇನ್ನೊಂದು ಇನ್ನೊಂದು ಕೊಡ್ತಾರೆ ಅಂತ ಆಗ ಡೂಪ್ಲಿಕೇಟ್ ಆಗುತ್ತೆ ಅಂತ ಹೇಳಿ ಉದ್ದೇಶ ಅಷ್ಟೇ. ಅದರ್ವೈಸ್ ನಾವು ಆಕೆ ಕಳ್ಕೊಂಡ್ರೆ ಇನ್ನೊಂದು ಕಾರ್ಡ್ ಕೊಡ್ತೇವೆ, ಉಚಿತವಾಗಿಯೇ ಕೊಡ್ತೇವೆ. ಒಂದು. ಎರಡನೇದು ಬಂದು ಸುಶಿಕ್ಷಿತರು ಅಲ್ಲದೆ ಇರ್ತಕ್ಕಂಥನವ್ರಿಗೆ ನಾವು ಒಳಗಡೆ ತಾಯಿ ಕಣ್ಣ ಗಮನಿಸಿದ್ರೆ ನಾವು ಜಾಸ್ತಿ ಪಿಕ್ಚರ್ಸ್ ಹಾಕಿದ್ದೀವಿ, ಅಂದ್ರೆ ಫೋಟೋಸ್, ಚಿತ್ರಗಳನ್ನ ಹಾಕಿದ್ದೀವಿ, ಆ ನೋಡಿ ತಿಳ್ಕೊಬೋದು ಏನಿದೆ ಅಂತೇಳಿ.
ಹ್ಮ್ ಚಿತ್ರಗಳನ್ನ ನೋಡಿ ಕೂಡ ಅವ್ರು ತಿಳ್ಕೊಬೋದು.
ಸೊ ಹಾಗಾಗಿ ಅದೇ ಎರಡಾಯ್ತು. ಮೂರರಿಂದ ಆಶಾ ಕಾರ್ಯಕರ್ತೆ, ಕಿರಿಯ ಮಹಿಳಾ ವ್ಯವಸಾಯಕಿಯರು, ಅಂಗನವಾಡಿ ಕಾರ್ಯಕರ್ತೆಯರು ಇದ್ರ ಬಗ್ಗೆ ಹೇಳ್ತಾರೆ. ಸೊ ಹಾಗಾಗಿ ಇಷ್ಟೆಲ್ಲ ವಿಷಯಗಳು ಇದು ಸಿಗುತ್ತೆ.
ಈಗ ಸರ್ಕಾರದಿಂದ ಹಲವಾರು ಯೋಜನೆಗಳನ್ನ ಗರ್ಭಿಣಿ ಸ್ತ್ರೀಯರು ಮತ್ತೆ ಬಾಣಂತಿಯರಿಗೆ ತಾವು ಕೊಡ್ತಾ ಇದ್ದೀರಾ. ಈಗ ಜನನಿ ಸುರಕ್ಷಾ ಇರಬಹುದು ಅಥವಾ ಪ್ರಧಾನಮಂತ್ರಿ ಸುರಕ್ಷಿತ ಮಾತೃತ್ವ ಅಭಿಯಾನದ ಬಗ್ಗೆ ಇರಬಹುದು. ಈ R C H portal number ಇಂದ ಅದಕ್ಕೂ ಏನಾದ್ರೂ ಸಹಾಯ ಆಗುತ್ತಾ?
ಹೌದು, ಖಂಡಿತವಾಗಿ RCH I ಡಿಯಿಂದ ಈ ಯಾವ ರೀತಿ ಒಂಬತ್ತು ತಿಂಗಳು ನಡ್ಕೋಬೇಕು ಅನ್ನೋದು ಅಷ್ಟೇ ಅಲ್ಲದೆ ಇನ್ನಿತರ ಫಲಗಳು ಇದಾವೆ. ಫಾರ್ ಎಕ್ಸಾಂಪಲ್, ಜನನಿ ಸುರಕ್ಷಾ ಯೋಜನೆ ಅಂತ ಏನು ಇದೆ, ಅದರಲ್ಲಿ ಬಡತನ ರೇಖೆಗಿಂತ ಕೆಳಗಿರತಕ್ಕಂತಹ ಗರ್ಭಿಣಿಯರಿಗೆ ಹೆರಿಗೆಯಾದ ಕೂಡಲೇ ರೂಪಾಯಿ ಆರ್ನೂರು ಅಥವಾ ಏಳ್ನೂರು ಕೊಡ್ತೇವೆ. ಆರ್ನೂರು ಬಂದು ನಗರ ಪ್ರದೇಶದಲ್ಲಿ, ಏಳ್ನೂರು ಬಂದು ಗ್ರಾಮೀಣ ಪ್ರದೇಶದಲ್ಲಿ ದುಡ್ಡು ಕೊಡ್ತೇವೆ. ಪ್ರಧಾನಮಂತ್ರಿ ಮಾತೃವಂದನಾ ಯೋಜನೆ ಅಂತ ಒಂದಿದೆ. ಅದರಲ್ಲಿ ಪ್ರಥಮ ಬಾರಿ ಗರ್ಭಿಣಿಯಾದ ಎಲ್ಲರಿಗೂ, ಅವರು ಎ ಪಿ ಎಲ್ ಆಗಿರಲಿ ಬಿ ಪಿ ಎಲ್ ಆಗಿರಲಿ, ಅವರಿಗೆ ನಾವು ಐದು ಸಾವಿರ ರೂಪಾಯಿನ ಕೊಡ್ತೇವೆ.
ಹ್ಮ್
ಈಗ ಅದನ್ನ ಎರಡನೇ ಬಾರಿ ಗರ್ಭಿಣಿ ಆದವ್ರಿಗೂ ಮಾಡಿದ್ದಾರೆ.
ಓಹಾ, ಮೂರನೇ ಸಲ ಆದ್ರಿಲ್ಲ.
ಎರಡನೇ ಬಾರಿ ಗರ್ಭಿಣಿ ಆದವ್ರು ಮಾಡಿದ್ದಾರೆ. ಇಲ್ಲ, ಎರಡನೇ ಬಾರಿ. ಸೊ ಪ್ರಥಮ ಎರಡು ಸರಿ ಆಗಿದವರಿಗೆ ಐದು ಸಾವಿರ ಐದು ಸಾವಿರ ಹತ್ತು ಸಾವಿರ ರೂಪಾಯಿ ದುಡ್ಡು ಬರುತ್ತೆ. ಈ ದುಡ್ಡು ಬರ್ಲಿಕ್ಕಂದ್ರೆ ನಮ್ಮ ಲೆಕ್ಕ ಬೇಕಾಗತ್ತೆ, ಲೆಕ್ಕ ಉಂಟು.
ಹ್ಮ್
ಸೊ ಇವತ್ತಿನ ದಿವಸ ನಾವು ಫ್ರೀ ಬಸ್ ಸ್ಕೀಮ್ ಮಾಡೋದ್ರಿಂದ ಅಲ್ಲೂ ಸಹ ಟಿಕೆಟ್ ನಂಬರ್ ಇದೆ.
ಹ್ಮ್ ಹ್ಮ್
ಅವರು ಸಹ ಈಗ ಟಿಕೆಟ್ ಒಂದು ಕೊಡ್ತಾರೆ, ದುಡ್ಡಿಲ್ಲ ಅಷ್ಟೇ, ಟೋಕನ್ ಕೊಡ್ತಾರೆ.
ಹಾ, ಟೋಕನ್ ಕೊಡ್ತಾರೆ.
ಅದು ಯಾಕೆಂದ್ರೆ ಲೆಕ್ಕ ಸಿಗಬೇಕು, ಎಷ್ಟು ನಮ್ಮ ಯೋಜನೆಯ ಫಲಾನುಭವಿಗಳಿದ್ದಾರೆ ಅಂತ. ಅದೇ ರೀತಿಯಾಗಿ ಈ ತಾಯಿಯವರಿಗೆ ಕಾರ್ಯಕ್ರಮದಲ್ಲಿ ರಾಷ್ಟ್ರೀಯ ಆರೋಗ್ಯ ಅಭಿಯಾನದ ಫಲಾನುಭವಿಗಳು ಎಷ್ಟು ಜನ ಇದ್ದಾರೆ ಅನ್ನೋದಕ್ಕೆ ಲೆಕ್ಕ ಬೇಕಾಗುತ್ತೆ. ಲೆಕ್ಕ ಬೇಕಂದಾಗ ಈ R C H I D ಇರಬೇಕು.
ಹ್ಮ್ ಹ್ಮ್
ಪ್ರಧಾನಮಂತ್ರಿ ಮಾತೃ ವಂದನಾ ಯೋಜನಾನಲ್ಲಿ ಕೊಡ್ಬೇಕಾದ್ರೆ ಬೇಕಾಗತ್ತೆ.
ಸರ್ಕಾರದಿಂದ ಸಿಗುವಂತಹ ಹಣಕಾಸಿನ ಎಲ್ಲ ಪ್ರಯೋಜನವನ್ನ ಪಡೆದುಕೊಳ್ಳೋದಕ್ಕೂ ಕೂಡ ಈ ತಾಯಿ ಕಾರ್ಡಲ್ಲಿರುವಂತಹ R C H I D number ತಾಯಿದು ಮತ್ತು ಮಗುವಿಂದು ಎರಡೂ ಕೂಡ ಬಹಳ ಮುಖ್ಯ ಅಂತ ಹೇಳ್ತೀರಾ?
ಹೌದು, ಎರಡು ಮುಖ್ಯ. ತಾಯಿದ RCH ID, ಮಗುನ RCH ID ಇದ್ರೆ ಅವರಿಗೆ ಸರ್ಕಾರ ಯೋಜನೆಗಳು, ಹಣಕಾಸಿನ ಯೋಜನೆಗಳು, ಜನನಿ ಸುರಕ್ಷಾ ಯೋಜನಾ, ಪ್ರಧಾನಮಂತ್ರಿ ಮಾತೃ ವಂದನಾ ಯೋಜನಾ, ಮತ್ತೆ ಕುಟುಂಬ ಕಲ್ಯಾಣ ವಿಧಾನಗಳು, ಇದೆಲ್ಲದಕ್ಕೂ ದುಡ್ಡು ಬರುತ್ತೆ.
ಹ್ಮ್ ಇನ್ನು ಮಗುವಿಗೆ ಹುಟ್ಟಿದಾಗಿನಿಂದ ಹದಿನಾಲ್ಕು ವರ್ಷ ತುಂಬುವವರೆಗೂ ಸಾಕಷ್ಟು ಲಸಿಕೆಗಳನ್ನ ಸರ್ಕಾರದಿಂದ ಉಚಿತವಾಗಿ ಹಾಕುತ್ತೆ. ಅವೆಲ್ಲವನ್ನು ಕೂಡ ಇದೇ ತಾಯಿ ಕಾರ್ಡ್ನಲ್ಲಿ ನೀವು ನಮೂದಿಸ್ತೀರಾ?
ಹೌದು ಹೌದು. ಮಗು ಹುಟ್ಟಿದ ನಂತರ ಮಗುವಿಗೆ ಆಗುವಂತಹ ಸೌಲಭ್ಯಗಳಲ್ಲಿ ಚುಚ್ಚುಮದ್ದು, ಲಸಿಕಾ ಕಾರ್ಯಕ್ರಮ, ಉಚಿತವಾಗಿ ಎಲ್ಲಾ ಲಸಿಕೆಗಳನ್ನ ಇವತ್ತು ಸರ್ಕಾರ ಕೊಡ್ತಾ ಇದೆ. ಅದು ಸಹ ಆರೋಗ್ಯ ಇಲಾಖೆಯಲ್ಲಿ ದೊರಕುವ ಲಸಿಕೆಗಳು ಬಹಳ ಗುಣಮಟ್ಟದ್ದಾಗಿರ್ತದೆ ಮತ್ತೆ ಎಲ್ರಿಗೂ ಉಚಿತವಾಗಿ ಸ್ಥಳೀಯ ಮಟ್ಟದಲ್ಲಿ, ಉಪಕೇಂದ್ರ ಮಟ್ಟದಲ್ಲಿ, ಹಳ್ಳಿ ಮಟ್ಟದಲ್ಲಿ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಮಟ್ಟದಲ್ಲಿ ಲಸಿಕೆಗಳನ್ನ ನೀಡ್ತಾ ಬಂದಿದೆ. ಸೊ ಹಾಗಾಗಿ ಅದೆಲ್ಲ ನೀಡ್ಲಿಕ್ಕೆ R C H I D ಬಹಳ ಮುಖ್ಯ. ಯಾಕಂದ್ರೆ ಲೆಕ್ಕ ಲೆಕ್ಕ ಬೇಕಾಗತ್ತೆ ನಮಗೆ.
ನಾವಿಲ್ಲಿ ಟಿಕೆಟ್ ಇಶ್ಯೂ ಮಾಡೋಕ್ಕಾಗಲ್ಲ, ಹಾಗಾಗಿ RCH ID ಕೊಡ್ತೇವೆ.
ಗರ್ಭಿಣಿಯಾದವಳು ಒಂದಿಷ್ಟು ಮಾತ್ರೆಗಳನ್ನ ತೆಗೆದುಕೊಳ್ಬೇಕು ಅಂತ ಹೇಳ್ತೀರಾ. ಐರನ್ ಫೋಲಿಕ್ ಆಸಿಡ್ ಇರಬಹುದು, ಮತ್ತೆ ಬೇರೆ ಕೆಲವೊಂದಿಷ್ಟು ಮಾತ್ರೆಗಳನ್ನ ತೆಗೆದುಕೋಬೇಕು ಅಂತ ಹೇಳ್ತೀರಾ. ಡಾಕ್ಟರ್ ರಾಜ್ಕುಮಾರ್ ಅವರೇ, ನೀವು ತಾಯಿ ಆರೋಗ್ಯ ವಿಭಾಗದ ಉಪನಿರ್ದೇಶಕರು. ತಾಯಿ ಕಾರ್ಡ್ ಬಗ್ಗೆ ತಾವು ಹೇಳ್ತಾ ಇದ್ರಿ. ಈ ತಾಯಿ ಕಾರ್ಡ್ನಲ್ಲಿ ಮಧ್ಯದಲ್ಲಿ ಸುರಕ್ಷಿತ ಮಾತೃತ್ವ ಆಶ್ವಾಸನೆ ಸುಮನ್ ಅಂತ ಹಾಕಿದ್ದೀರಾ. ಏನ್ ಆಶ್ವಾಸನೆಯನ್ನ ತಾವು ಕೊಡ್ತಾ ಇದ್ದೀರಾ?
ಬಹಳ ಉತ್ತಮವಾದ ಒಂದು ಪ್ರಶ್ನೆ. ಈ ನಾಡಿನಲ್ಲಿ ಎಲ್ಲಾ ವರ್ಗದ ತಾಯಂದಿರು, ಬಡವರು, ಶ್ರೀಮಂತರು ಎಲ್ಲರಿಗೂ ನಾವು ಸುರಕ್ಷಿತ ತಾಯ್ತನ, ಸುರಕ್ಷಿತ ಗರ್ಭಾವಸ್ಥೆ, ಸುರಕ್ಷಿತ ತಾಯ್ತನವನ್ನ ನಾವು ಆಶ್ವಾಸನೆ ನೀಡ್ತಾ ಇದ್ದೀವಿ. ಅಂದ್ರೆ ಅವರ ಆರೋಗ್ಯ ನಮ್ಮ ಬದ್ಧತೆ, ನಿಮ್ಮ ಆರೋಗ್ಯ ನಮ್ಮ ಬದ್ಧತೆ. ಸೊ ಹಾಗಾಗಿ ಈ ಒಂದು ಆಶ್ವಾಸನೆ ಕೊಡುವಂಥದ್ದು, ಆಶ್ವಾಸನೆ ಅಂತ ಹೇಳಿದ್ರೆ ಬರೀ ಓರಲ್ ಆಗಿ ಅಷ್ಟೇ ಅಲ್ಲ, ನಾವು ಅದು ಮಾಡಿ ತೋರಿಸ್ತಾ ಇದ್ದೀವಿ. ಹೆಣ್ಣು ಗರ್ಭಿಣಿ ಆದಾಗ ಆಕೆಗೆ ಇರ್ತಕ್ಕಂತಹ ನಾನಾ ರೀತಿಯ ಸಂದೇಹಗಳು, ಮಿತ್ಸ್, ಮಿಸ್ಕನ್ಸೆಪ್ಷನ್ಸ್, ಕ್ಲಾರಿಫಿಕೇಶನ್ಸ್ ಎಲ್ಲ ಕೊಡ್ತೇವೆ ಮತ್ತು ಗರ್ಭಿಣಿ ಆರೈಕೆ ಕೊಡ್ತೇವೆ. ಯಾವುದೇ ಖರ್ಚಿಲ್ಲದೆ ಗರ್ಭಿಣಿ ಆರೈಕೆ ಕೊಡ್ತೇವೆ. ಆನಂತರ ಸುರಕ್ಷಿತವಾದ ಸ್ಥಳದಲ್ಲಿ ಹೆರಿಗೆನ ಮಾಡಿಸ್ತೇವೆ. ಫಾರ್ ಎಕ್ಸಾಂಪಲ್, ಹೈರಿಸ್ಕ್ pregnancy ಇದ್ರೆ ನಾವು ತಾಲೂಕು ಮಟ್ಟದ ಆಸ್ಪತ್ರೆ, ಜಿಲ್ಲಾ ಮಟ್ಟದ ಆಸ್ಪತ್ರೆಯಲ್ಲಿ ಮಾಡ್ತೇವೆ. ಲೋ ರಿಸ್ಕ್ ಅಂದ್ರೆ ಪ್ರಾಥಮಿಕ ಆರೋಗ್ಯ ಕೇಂದ್ರ ಮಟ್ಟದಲ್ಲಿ ಮಾಡ್ತೇವೆ. ಮನೇಲಿ ಹೆರಿಗೆ ಆಗದೆ ರೀತಿ ನೋಡ್ಕೋತಾ ಇದ್ದೀವಿ ಒಂದು. ಆನಂತರ ಮಗು ಹುಟ್ಟಿದ ನಂತರ ಮಗುವಿನ ಆರೈಕೆ. ತಾಯಿ ಅಂದ್ರೆ ಮಗುವನ್ನು ಲಾಲನೆ ಪಾಲನೆ ಮಾಡಿದಾಗ ಮಾತ್ರ ತಾಯಿ ಆಗ್ತಾಳೆ. ಸೊ ಹಾಗಾಗಿ ಅದ್ರ ಬಗ್ಗೆನೂ ನಾವು ಈ ಸುರಕ್ಷಿತ ಮಾತೃತ್ವ ಆಶ್ವಾಸನೆಯಲ್ಲಿ ಸುಮನ್ನಲ್ಲಿ ನಾವು ನೀಡ್ತಾ ಬಂದಿದ್ದೀವಿ. ಸೊ ನಮ್ಮ ಕಾರ್ಯ ವೈಖರಿಯಿಂದ, ಚಟುವಟಿಕೆಗಳಿಂದ ಒಂದು ಹೆಣ್ಣು ಸುರಕ್ಷಿತವಾಗಿ ತಾಯಿಯಾಗ್ಲು, ಆನಂತರ ಮಗುವನ್ನು ಹಡೆದು ಮಗುವನ್ನ ಲಾಲನೆ ಪಾಲನೆ ಮಾಡಲು ರೂಪಿಸಿಕೊಂಡ ಯೋಜನೆಗಳೇ ಸುರಕ್ಷಿತ ಮಾತೃತ್ವ ಆಶ್ವಾಸನೆ. ಎಲ್ಲಾ ಸರ್ಕಾರಿ ಆಸ್ಪತ್ರೆಯಲ್ಲಿ ಇದು ಲಭ್ಯ ಉಂಟು, ಎಲ್ಲರಿಗೂ ಲಭ್ಯ ಉಂಟು. ಈ ಸುರಕ್ಷಿತ ಮಾತೃತ್ವ ಆಶ್ವಾಸನೆಯ ಫಲಾನುಭವಿಗಳು ಯಾರು ಅಂತ ಹೇಳಿದ್ರೆ ಎಲ್ಲಾ ಗರ್ಭಿಣಿಯರು, ಎಲ್ಲಾ ವರ್ಗದ ಬಾಣಂತಿಯರು ಮತ್ತು ಒಂದು ವರ್ಷದ ಒಳಗಿನ ಇರತಕ್ಕಂತ ಮಕ್ಕಳು.
ಮಕ್ಕಳು ಇವರೆಲ್ಲರೂ ಕೂಡ ಈ ಸುಮನ್ ಯೋಜನೆ ಅಡಿಯಲ್ಲಿ ಬರ್ತಾರೆ ಅಂತ ಹೇಳಿದ್ರು.
ಬರ್ತವೆ. ಫಾರ್ ಎಕ್ಸಾಂಪಲ್, ಈಗ ಸುಮನ್ ಎಲ್ಲೆಲ್ಲಿ ಸಿಗುತ್ತೆ ಅಂದ್ರೆ ಎಲ್ಲಾ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು, ಆರೋಗ್ಯ ಮತ್ತು ಕ್ಷೇಮ ಕೇಂದ್ರಗಳು, ಇವಾಗ ಅದು ಆರೋಗ್ಯ ಮಂದಿರಗಳು ಆಗಿದ್ದಾವೆ.
ಹಾ ಹಾ
ಆನಂತರ ಜಿಲ್ಲಾ ಮಟ್ಟದ ಆಸ್ಪತ್ರೆಗಳು ಮಾಡ್ತೇವೆ. ಹೇಗೆ ಗುರುತಿಸೋದು ಅಂತ ಹೇಳಿದ್ರೆ, ಈ ಸುಮನ್ ಏನು ಚಿಹ್ನೆ ನೀವು ನೋಡ್ತಾ ಇದ್ದೀರಿ, ಈ ಚಿಹ್ನೆ ಪ್ರತಿ
ತಾಯಿ ಮತ್ತು ಒಂದು ಮಗು ತೊಡೆ ಮೇಲೆ ಮಲಗಿಸ್ಕೊಂಡಿರೋದು.
ಪ್ರತಿಯೊಂದು ಆಸ್ಪತ್ರೆ ಮೇಲೆ ಹಾಕಿರ್ತೇವೆ.
ಹಾ ಹಾ
ಅಂದ್ರೆ ಅಲ್ಲಿ ಈ ಸುಮನ್ ಯೋಜನೆಗಳು ಲಭ್ಯ ಉಂಟು, ಉಚಿತವಾಗಿ ಎಲ್ಲಾ ವರ್ಗದವರೆಗೂ ಲಭ್ಯ ಉಂಟು. ನಾವು ಯಾವುದೇ ರೀತಿಯಾದ ಒಂದು ಹಣಕಾಸಿನ ಯೋಜನೆಗಳಾದ ಜೆ ಎಸ್ ವೈ ಮಾತ್ರ ನಾವು ಬಿ ಪಿ ಎಲ್ ವರ್ಗ ಕೇಳ್ತೇವೆ. ಆದರೆ ಸೇವೆಗಳಲ್ಲಿ ನಾವು ಹೆರಿಗೆ ಮಾಡ್ಲಿಕ್ಕೆ ನಾರ್ಮಲ್ ಆಗಿ ಸಿಸೇರಿಯನ್ ಆಗಲಿ ನಾವು ಅವರನ್ನ ಹಣಕಾಸಿನ ನೋಡೋದಿಲ್ಲ. ಅಂದ್ರೆ ಅವರು ಬಿ ಪಿ ಎಲ್ ಆಗಿರ್ಬೋದು, ಎ ಪಿ ಎಲ್ ಆಗಿರ್ಬೋದು, ಎಲ್ರಿಗೂ ನಾವು ಉಚಿತವಾದ ಸೇವೆನ ಕೊಡ್ತೇವೆ. ತಾಯಿ ಕಾರ್ಡ್ ಕೊಡೋದ್ರಲ್ಲೂ ಉಚಿತವಾಗಿ ಸೇವೆ.
ಹಾಗಾಗಿ ಯಾರೇ ಆಗ್ಲಿ, ಎ ಪಿ ಎಲ್ ಆಗ್ಲಿ, ಬಿ ಪಿ ಎಲ್ ಆಗ್ಲಿ, ಇತರರು ಯಾರಾದ್ರೂ ಆದ್ರೂ ಕೂಡ ಸರ್ಕಾರದ ಈ ಯೋಜನೆಗಳ ಪ್ರಯೋಜನವನ್ನ ಪಡಿಬಹುದು. ಆಗ ಸರ್ಕಾರಿ ಆಸ್ಪತ್ರೆಗೆ ಬಂದಾಗ ಈ ಎಲ್ಲ ಯೋಜನೆಗಳು ಅವರಿಗೆ ಉಚಿತವಾಗಿ ಸಿಗುತ್ತೆ ಅಂತ ಹೇಳ್ತಾ ಇದ್ದೀರಾ ನೀವು.
ಖಂಡಿತವಾಗ್ಲು ಹೌದು, ಖಂಡಿತವಾಗ್ಲು.
ಆಹಾ. ಇಲ್ಲಿಯವರೆಗೆ ನಮ್ಮ ಕರ್ನಾಟಕದಲ್ಲಿ ಎಷ್ಟು ಜನ ಗರ್ಭಿಣಿಯರು ಇದ್ದಾರೆ ಅಂದ್ರಿ?
ಈಗ ನಮ್ಮಲ್ಲಿ ಪ್ರತಿ ತಿಂಗಳು ಒಂದು ಲಕ್ಷ ಗರ್ಭಿಣಿಯರು ಹೊಸದಾಗಿ ಬರ್ತಾರೆ.
ಆಹಾ.
ಸೊ
ಅದರಲ್ಲಿ ಎಷ್ಟು ಜನಕ್ಕೆ ಸುರಕ್ಷಿತವಾಗಿ ಪ್ರಸವ ಆಗುತ್ತೆ?
ನೈಂಟಿ ನೈನ್ ಪರ್ಸೆಂಟ್ ಆಗ್ತಾರೆ.
ಆಹಾ. ಇನ್ನು ಒಂದು ಪರ್ಸೆಂಟ್ ನೀವು ಆಗ್ಲೇ ಹೇಳ್ದಾಗೆ ಗರ್ಭಪಾತ ಆಗಬಹುದು, ಬೇರೆ ಏನೋ ಕಾರಣಕ್ಕೆ ಆಕೆ.
ಹ್ಮ್ ಪ್ರಸವ ಆಗುವುದು ನೈಂಟಿ ಪರ್ಸೆಂಟ್. ನಾನು ಸುರಕ್ಷತೆ ಬಗ್ಗೆ ಹೇಳಿದೆ, ಎಷ್ಟು ಪರ್ಸೆಂಟೇಜ್ ಆಫ್ ಗರ್ಭಿಣಿಯರು ತಾಯಂದಿರು ಸುರಕ್ಷಿತವಾಗಿದ್ದಾರೆ, ತಾಯಿ ಮರಣವನ್ನು ಹೊಂದಿಲ್ಲ, ಅದರ ಬಗ್ಗೆ ಹೇಳಿದೆ ಅಷ್ಟೇ.
ಆಹಾ.
ಇನ್ಫ್ಯಾಕ್ಟ್ ನೂರಕ್ಕೆ ತೊಂಬತ್ತು ಗರ್ಭಿಣಿಯರು ಪ್ರಸವನ್ನ ಅನುಭವಿಸಿ ಮಗುವನ್ನು ಹಡೆದಿದ್ದಾರೆ.
ಈಗ ಒಂದಿಷ್ಟು ಜನರಿಗೆ ಪ್ರಸವದ ಸಮಯದಲ್ಲಿ ಏನೋ ತೊಂದರೆ ಆಗಿ ಮಗು ಆಗದೆ ಇರಬಹುದು ಅಥವಾ ಗರ್ಭಪಾತ ಆಗಬಹುದು.
ಸುರಕ್ಷಿತವಾಗಿರುತ್ತೆ.
ಅಂತಹ ಸಮಯದಲ್ಲಿ ಈ ನಿಮ್ಮ ತಾಯಿ ಕಾರ್ಡು ಅಲ್ಲಿಗೆ ಮುಗೀತು, ಅದ್ರ ಪ್ರಯೋಜನ ಬರೋಲ್ಲ ಮುಂದೆ.
ಹಾಂ, ತಾಯಿ ಕಾರ್ಡ್ ನಾವು ಯಾವಾಗ ವಿತರಣೆ ಮಾಡ್ತೀವಿ ಅಂದರೆ ಮೊದಲ ಬಾರಿ ಗರ್ಭಿಣಿ ಆದಾಗ, ಅಂದರೆ ಪ್ರಥಮ ತಿಂಗಳಲ್ಲಿ, ಎರಡನೇ ತಿಂಗಳಲ್ಲಿ, ಆನಂತರ ಐದನೇ ತಿಂಗಳಲ್ಲಿ, ಆರನೇ ತಿಂಗಳಲ್ಲಿ ಅಬಾರ್ಷನ್ ಆದರೆ ತಾಯಿ ಕಾರ್ಡ್ ಅಲ್ಲಿಗೆ ಮುಗಿಯುತ್ತೆ, ಅವರಿಗೆ ಅದು ಕ್ಲೋಸ್ ಆಗುತ್ತೆ ಅಷ್ಟೇ.
ಹ್ಮ್ ಹ್ಮ್
ಅಲ್ಲಿ ನಾವು rch ತಂತ್ರಾಂಶದಲ್ಲಿ ಕ್ಲೋಸ್ ಮಾಡ್ತೀವಿ, ಅಂದರೆ ಗರ್ಭಪಾತವಾಯಿತು ಅಂತ ಕ್ಲೋಸ್ ಮಾಡ್ತೀವಿ.
ಹಾಂ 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 ಹಾಂ
ಮತ್ತು ನೆಕ್ಸ್ಟ್ ಟೈಮ್ ಗರ್ಭಿಣಿ ಆದಾಗ ಆಕೆ ಮತ್ತೊಂದು ಕಾರ್ಡ್ ಕೊಡ್ತೀವಿ, ಮತ್ತೊಂದು I D ಬರುತ್ತೆ, ಮತ್ತೆ ಇನ್ನೊಂದು ಓಪನ್ ಆಗುತ್ತೆ.
ಹಾಂ. ಹಾಗಾಗಿ ಈ ತಾಯಿ ಕಾರ್ಡನ್ನ ಬಹಳ ಜೋಪಾನವಾಗಿ ಎಲ್ಲರೂ ಇಟ್ಕೋಬೇಕಾಗತ್ತೆ.
ಹೌದು
ಸುರಕ್ಷಿತವಾಗಿ ಇಟ್ಕೊಂಡು ಪ್ರತಿ ಸಲ ವೈದ್ಯರ ಹತ್ರ ಹೋದಾಗ ಇದನ್ನ ಮರೀದೆ ತೆಗೆದುಕೊಂಡು ಹೋಗಿ ಅಂತ ಕೂಡ ತಾವು ಹೇಳ್ತಾ ಇದ್ದೀರಾ.
ಹೌದೌದು. ಅಷ್ಟೇ. ಇದರಲ್ಲಿ ಏನಂದ್ರೆ ಸರ್ಕಾರದ ನಾನಾ ಯೋಜನೆಗಳ ಒಂದು ವಿವರ ಇದೆ ಇದರಲ್ಲಿ, ಅದು ಓದ್ಬೋದು.
ಹಾ,
ಜೊತೆಯಲ್ಲಿ ಅನೀಮಿಯಾ ಹಿಮೋಗ್ಲೋಬಿನ್ ಪ್ರತಿ ತಿಂಗಳು ಟೆಸ್ಟ್ ಮಾಡ್ತೀವಿ. ಈ ಹಿಮೋಗ್ಲೋಬಿನ್ ಯಾವ ರೀತಿ ನಡೀತಾ ಇದೆ ಒಂಬತ್ತು ತಿಂಗಳಲ್ಲಿ, ಈಗ ಅನೀಮಿಯಾ ಇದ್ರೆ ರೆಡ್ ಅಲ್ಲಿ ಇರ್ತಾರೆ, ಅನೀಮಿಯಾ ಇಲ್ಲ ಅಂದ್ರೆ ಗ್ರೀನ್ ಅಲ್ಲಿ ಇರ್ತಾರೆ. ಈ ರೀತಿಯಾಗಿ ಒಂದು ನಾವು ಹಾಕಿದೆ.
ಬಣ್ಣಗಳಲ್ಲೂ ಕೂಡ ನೀವು ಅದನ್ನ ತೋರಿಸಿದ್ದೀರಾ.
ಎಸ್, ಹೌದು ಹೌದು ಹೌದು
ಜೊತೆಗೆ ಮಗುವಿನ ವಿಷಯವಾಗಿ ಬಂದಾಗ ಮಗುವಿನ ಎತ್ತರ, ತೂಕ ಅದಕ್ಕೂ ಕೂಡ ಒಂದು ಚಾರ್ಟ್ ಅನ್ನ ಹಾಕಿದ್ದೀರಾ.
ಹೌದು ಹೌದು ಹೌದು
ಮಗು ತೂಕ ಹೆಚ್ಚಾಗ್ತಾ ಇದೆಯಾ, ಎತ್ತರ ಬೆಳೀತಾ ಇದೆಯಾ, ಅದನ್ನು ಕೂಡ ಇದರಲ್ಲಿ ನೋಡಬಹುದು.
ಹೌದು ಹೌದು
ಬಹಳ ಉಪಯುಕ್ತವಾದ, ಬಹಳ ಮುಖ್ಯವಾದ ತಾಯಿ ಕಾರ್ಡನ್ನ ಪ್ರತಿಯೊಬ್ಬರು ಕೂಡ ಸುರಕ್ಷಿತವಾಗಿ ನೋಡ್ಕೊಳ್ಳಿ. ಈ ತಾಯಿ ಕಾರ್ಡನ್ನ ಉಪಯೋಗವನ್ನ ಸಂಪೂರ್ಣವಾಗಿ ಅದನ್ನ ಓದಬೇಕು. ಬರೀ ಕಾರ್ಡ್ ಕೊಟ್ಟರು ಅಂತ ತಗೊಂಡೋಗಿ ಮನೇಲಿ ಇಡೋದಲ್ಲ, ಅದನ್ನ ಪ್ರತಿಯೊಬ್ಬ ತಾಯಂದ್ರು ಕೂಡ ಓದಿ ಅದರಲ್ಲಿರುವ ವಿಷಯವನ್ನ ಮನನ ಮಾಡಿಕೊಂಡು ಅದರಲ್ಲಿ ಹೇಳಿರೋ ಹಾಗೆ ನಡ್ಕೊಂಡಾಗ ಮಾತ್ರ ಆಕೆಯು ಸುರಕ್ಷಿತ, ಆಕೆಯ ಮಗುವು ಕೂಡ ಸುರಕ್ಷಿತ ಅಲ್ವಾ ಡಾಕ್ಟರ್ ರಾಜ್ಕುಮಾರ್ ಅವರೇ?
ಹೌದು ಹೌದು.
ಸಾಕಷ್ಟು ಮಾಹಿತಿಯನ್ನ ಇವತ್ತಿನ ನಮ್ಮ ಆರೋಗ್ಯಾಮೃತ ಕಾರ್ಯಕ್ರಮದಲ್ಲಿ ಮಾಡಿಕೊಟ್ಟಿದ್ದೀರಾ. ಈ ವಿಷಯವಾಗಿ ಕುರಿತು ನೇರ ಫೋನ್ ಇನ್ ಕಾರ್ಯಕ್ರಮ ಇರುತ್ತೆ. ತಾವು ಅದರಲ್ಲಿ ಭಾಗವಹಿಸಿ ನಮ್ಮ ತಾಯಂದಿರ ಮನಸ್ಸಿನಲ್ಲಿ ಇರಬಹುದಾದಂತಹ ಸಂದೇಹಗಳನ್ನು ಪರಿಹರಿಸಬೇಕು ಅನ್ನುವ ಆಹ್ವಾನದೊಂದಿಗೆ ಮತ್ತೆ ನೇರ ಫೋನ್ ಇನ್ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಭಾಗವಹಿಸಿದ್ದ ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಆರೋಗ್ಯಾಮೃತ ಸರಣಿ ಕಾರ್ಯಕ್ರಮ ಕೇಳಿದಿರಿ. ಭಾಗವಹಿಸಿದ್ದವರು ಡಾಕ್ಟರ್ ಎನ್ ರಾಜ್ಕುಮಾರ್, ಉಪನಿರ್ದೇಶಕರು, ತಾಯಿ ಆರೋಗ್ಯ ಕಾರ್ಯಕ್ರಮ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ. ಇವರೊಂದಿಗೆ ಎಂಎಸ್ ಅನುಪಮಾ. ಸಂಕಲನ ಚೈತ್ರಾ ಎನ್ಎಸ್. ಈ ಕಾರ್ಯಕ್ರಮದ ಪ್ರಾಯೋಜಕರು ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಹಾಗೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ.
ಆಶಾಕ ಆಶಾಕ, ನೀ ಬರೋ ದಾರಿನೇ ಕಾಯ್ತಾ ಇದ್ದೆ.
ನೀನೇನೋ ಆಸ್ಪತ್ರೆಯಲ್ಲಿ ಹೆರಿಗೆ ಮಾಡಿಸು ಅಂತೀಯ, ಅದಕ್ಕೆ ದುಡ್ಡು ಎಲ್ಲಿಂದ ತರೋದು ಅಂತ ಯೋಚನೆ ಆಗಿದೆ.
ಸರ್ಕಾರಿ ಆಸ್ಪತ್ರೆನಲ್ಲಿ ಜನನಿ ಶಿಶು ಸುರಕ್ಷಾ ಕಾರ್ಯಕ್ರಮದಲ್ಲಿ ಹೆರಿಗೆ ಆಗೋ ತನಕ ಪರೀಕ್ಷೆ, ಚಿಕಿತ್ಸೆ, ಔಷಧ, ಪೌಷ್ಟಿಕ ಆಹಾರ ಎಲ್ಲ ಉಚಿತವಾಗೇ ಇರುತ್ತೆ. ಆಸ್ಪತ್ರೆಯಲ್ಲಿ ಹೆರಿಗೆ ಮಾಡಿಸ್ಕೊಂಡ್ರೆ ಬಿಪಿಎಲ್ ಕುಟುಂಬಕ್ಕೆ ಗ್ರಾಮೀಣ ಪ್ರದೇಶದಲ್ಲಿ ಏಳ್ನೂರು ರೂಪಾಯಿ, ನಗರ ಪ್ರದೇಶದಲ್ಲಿ ಆರ್ನೂರು ರೂಪಾಯಿ ಪ್ರೋತ್ಸಾಹ ಧನನೂ ಕೊಡ್ತಾರೆ.
ಸುರಕ್ಷಿತ ಆಸ್ಪತ್ರೆ ಹೆರಿಗೆಗೆ ಉತ್ತೇಜಿಸುತ್ತದೆ ಜನನಿ ಶಿಶು ಸುರಕ್ಷಾ ಕಾರ್ಯಕ್ರಮ. ಹೆಚ್ಚಿನ ಮಾಹಿತಿಗೆ ಹತ್ತಿರದ ಸರ್ಕಾರಿ ಆಸ್ಪತ್ರೆ ಸಂಪರ್ಕಿಸಿ. ಪ್ರಕಟಣೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ.
ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashavani ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.
ಶ್ರೋತೃಗಳೇ, ಆರೋಗ್ಯ ಧಾರೆ ನೇರ ಫೋನ್ ಇನ್ ಕಾರ್ಯಕ್ರಮ ಜನವರಿ ನಾಲ್ಕು ಗುರುವಾರ ಬೆಳಗ್ಗೆ ಹತ್ತು ಮೂವತ್ತರಿಂದ ಹನ್ನೊಂದು ಮೂವತ್ತರವರೆಗೆ ಪ್ರಸಾರವಾಗಲಿದೆ. ತಾಯಿ ಕಾರ್ಡ್ ಹಾಗೂ ತೊಡಕಿನ ಗರ್ಭಧಾರಣೆ ಕುರಿತಂತೆ ನಿಮ್ಮೆಲ್ಲ ಪ್ರಶ್ನೆಗಳಿಗೆ ಉತ್ತರಿಸುತ್ತಾರೆ ಡಾಕ್ಟರ್ ಎನ್ ರಾಜ್ಕುಮಾರ್, ಉಪನಿರ್ದೇಶಕರು, ತಾಯಿ ಆರೋಗ್ಯ ವಿಭಾಗ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ.
ನಮಸ್ಕಾರ. ತಾಯಿ card, R C H I D ಮತ್ತು ತೊಡಕಿನ ಗರ್ಭಧಾರಣೆಗಳ ಕುರಿತು ಏನೆಲ್ಲ ಸಂದೇಹಗಳು, ಅನುಮಾನಗಳಿದಾವೆ, ಅವುಗಳೆಲ್ಲವನ್ನು ಪರಿಹರಿಸಲಿಕ್ಕೆ ನಮ್ಮ ನೇರ ಫೋನಿನ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿಮ್ಮ ಪ್ರಶ್ನೆಗಳನ್ನ ಕೇಳಬಹುದು, ಉತ್ತರವನ್ನು ಕೊಡ್ತೇವೆ.
ಡಾಕ್ಟರ್ ರಾಜ್ಕುಮಾರ್ ಅವರೊಂದಿಗೆ ಮಾತನಾಡಿ ಪ್ರಶ್ನೆಗಳನ್ನು ಕೇಳಲು ನೀವು ಡಯಲ್ ಮಾಡಬೇಕಾದ ನಮ್ಮ ದೂರವಾಣಿ ಸಂಖ್ಯೆಗಳು ಎರಡು ಎರಡು ಮೂರು ಏಳು ಸೊನ್ನೆ ನಾಲ್ಕು ಏಳು ಏಳು, ಎರಡು ಎರಡು ಮೂರು ಏಳು ಸೊನ್ನೆ ನಾಲ್ಕು ಎಂಟು ಎಂಟು, ಎರಡು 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 ಆರು ಒಂದು ಎರಡು ಐದು ಏಳು, ಎಸ್ಟಿಡಿ ಕೋಡ್ ಸಂಖ್ಯೆ ಸೊನ್ನೆ ಎಂಟು ಸೊನ್ನೆ. ನೆನಪಿಡಿ, ಆರೋಗ್ಯಧಾರೆ ನೇರ ಫೋನ್ ಇನ್ ಕಾರ್ಯಕ್ರಮ ಜನವರಿ ನಾಲ್ಕು ಗುರುವಾರ ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ.